ನಮಸ್ಕಾರ, ನಾನು ರಾಣಾ ಯಶವಂತ್, ಎಲ್ರಿಗೂ ಸ್ವಾಗತ. ದೇಶದ ರಾಜಕೀಯದಲ್ಲಿ ಮೂರು ವಿಚಾರವಾಗಿ ಚರ್ಚೆಗಳು ನಿರಂತರವಾಗಿ ಆಗ್ತಿರುತ್ತೆ. ಯೂನಿಫಾರ್ಮ್ ಸಿವಿಲ್ ಕೋಡ್, ಒಂದು ದೇಶ ಒಂದು ಎಲೆಕ್ಷನ್, ಮತ್ತೆ ಡಿಲಿಮಿಟೇಷನ್. ಏನು ಹೇಳಲಾಗುತ್ತೆ ಅಂದರೆ, ಈ ಮೂರು ವಿಷಯಗಳು ಭಾರತೀಯ ರಾಜಕೀಯದ ದಿಕ್ಕು ಏನಿದೆ ಅದನ್ನು ಸಂಪೂರ್ಣವಾಗಿ ಬದಲಾಯಿಸ್ಬೋದು ಅಂತ. ಇವುಗಳಲ್ಲಿ ಡಿಲಿಮಿಟೇಷನ್ ಎಂಥ ಒಂದು ವಿಷಯ ಅಂದರೆ, ಇದರ ಬಗ್ಗೆ ಚರ್ಚೆ ಇದೆ, ಆದರೆ ಹೆಚ್ಚಾಗಿ ವಿವಾದಗಳೇ ಇದೆ ಉತ್ತರ ಭಾರತದ ರಾಜ್ಯಗಳು ಹಾಗೆ ದಕ್ಷಿಣ ಭಾರತದ ರಾಜ್ಯಗಳ ನಡುವೆ. ಯಾಕಂದರೆ ಡಿಲಿಮಿಟೇಷನ್ ಸ್ವಾತಂತ್ರ್ಯದ ಸಮಯದಲ್ಲಿ ನಡೆದಾಗ ಆಗ ನಿರ್ಧರಿಸಿದ್ದೇನೆಂದರೆ ಲೋಕಸಭೆಯಲ್ಲಿ ಗರಿಷ್ಠ ಸ್ಥಾನ 500 ಅಂತ. ನಂತರ 543 ಆಯಿತು. ಅದು ಹೆಚ್ಚು ಅಂದರೆ 550 ತನಕ ಮುಟ್ಟಬಹುದು. ಆದರೆ ಡಿಲಿಮಿಟೇಷನ್ ಇದಕ್ಕೂ ಮುಂಚೆ ಏನಾಗಬೇಕಾಗಿತ್ತು ಅದು 2026ರಲ್ಲಿ ಆಗಲಿದೆ. ಆದರೆ ಆಗೋಕ್ಕೂ ಮುಂಚೆ ವಿವಾದಗಳು ಹೆಚ್ಚಾಗಿದೆ. ಜನಸಂಖ್ಯೆ ಹೆಚ್ಚಿದಷ್ಟು ಹೆಚ್ಚು ಸ್ಥಾನಗಳು. ಈಗ ಉತ್ತರ ಪ್ರದೇಶ ಮತ್ತು ಬಿಹಾರ ಈ ಎರಡು ರಾಜ್ಯಗಳ ಜನಸಂಖ್ಯೆಯನ್ನು ನೀವು ಒಟ್ಟುಗೂಡಿಸಿದ್ರೆ ದೇಶದ ಒಟ್ಟು ಜನಸಂಖ್ಯೆಯಲ್ಲಿ ಕಾಲು ಭಾಗದಷ್ಟಿರುತ್ತೆ. ಆದರೆ ಎರಡರಲ್ಲೂ ಸ್ಥಾನಗಳು 125. ದಕ್ಷಿಣ ಭಾರತದ ಎಲ್ಲ ರಾಜ್ಯಗಳು ಕೇರಳ, ಕರ್ನಾಟಕ, ತಮಿಳುನಾಡು, ಆಂಧ್ರ, ತೆಲಂಗಾಣ ಈ ಐದು ರಾಜ್ಯಗಳ ಜನಸಂಖ್ಯೆ 30% ಆಸುಪಾಸಿದೆ. ಇರುವ ಸ್ಥಾನಗಳು 129. ಈಗ ಜನಸಂಖ್ಯೆಯ ಆಧಾರದ ಮೇಲೆ ಸ್ಥಾನಗಳನ್ನು ಹಂಚಿದರೆ ಆಗ ಉತ್ತರ ಭಾರತದ ರಾಜ್ಯಗಳಿಗೆ ಲೋಕಸಭೆಯ ಹೆಚ್ಚು ಸ್ಥಾನಗಳು ಸಿಗುತ್ತೆ. ದಕ್ಷಿಣ ಭಾರತದ ರಾಜ್ಯಗಳು ಹೇಳೋದೇನೆಂದ್ರೆ, ನಾವು ನಮ್ಮ ಜನಸಂಖ್ಯೆಯನ್ನು ಕಡಿಮೆ ಮಾಡಿದ್ದೀವಿ, ದೇಶದ ಸೇವೆ ಮಾಡಿದ್ದೀವಿ, ಅದಕ್ಕೆ ನಾವು ನಷ್ಟಕ್ಕೆ ಹೋಗ್ಬೇಕಾ? ಯಾಕೀಗೆ? ಈಗ ಇಂಥ ಪ್ರಶ್ನೆಗಳು ಅದರ ಜೊತೆಯಲ್ಲೇ ಇನ್ನಷ್ಟು ಪ್ರಶ್ನೆಗಳನ್ನು ಸೇರಿಸ್ಕೊಂಡು ಹೋಗ್ತಾ ಇದೆ. ಅವೆಲ್ಲದಕ್ಕೂ ಉತ್ತರ ಅವಶ್ಯಕ. ಅದಕ್ಕೆ ಇವತ್ತು ಆಚಾರ್ಯ ಪ್ರಶಾಂತ್ ಅವ್ರನ್ನ ಇಲ್ಲಿ ಕರೆಸಿ ಇದ್ರ ಬಗ್ಗೆ ಚರ್ಚೆ ಮಾಡಬೇಕು ಅಂತ ಅನ್ಕೊಂಡೆ.
ನಿಮಗೆ ಸ್ವಾಗತ.
ನಿಮಗೆ ಸ್ವಾಗತ.
ಸ್ವಾಗತ, ಸ್ವಾಗತ.
ಈ ಡಿಲಿಮಿಟೇಷನ್, ಇದರಿಂದ ಆಗುವಂಥ ಗೊಂದಲಗಳು, ಯಾಕಂದ್ರೆ ನೀವು ಸಹ ಇದ್ರ ಬಗ್ಗೆ ಯೋಚನೆ ಮಾಡ್ತಿರ್ತೀರ. ನಿಮ್ಮ ದೃಷ್ಟಿಯಲ್ಲಿ ಇದು ಹೇಗಿದೆ?
50 ವರ್ಷದಿಂದ ಇದನ್ನ ತಪ್ಸಲಾಗ್ತಿತ್ತು, <laughs> ಆದ್ರೆ ಇನ್ನಿದನ್ನ ತಪ್ಸಕ್ಕಾಗಲ್ಲ, ಇನ್ನು ಇದನ್ನೆಲ್ಲ ಎದುರಿಸಲೇಬೇಕಾಗತ್ತೆ. ಡಿಲಿಮಿಟೇಷನ್ ಅಂದ್ರೆ ಏನು ಪ್ರೇಕ್ಷಕರಿಗೆ ಅರ್ಥ ಆಗೋ ರೀತಿ ಹೇಳಬೇಕು ಅಂತಂದ್ರೆ, ಈ ಸಂವಿಧಾನದಲ್ಲಿ ಅನುಚ್ಛೇದ 82 ಮತ್ತು 170ರ ಪ್ರಕಾರ ಈ ಲೋಕತಂತ್ರ, ಅದ್ರ ಭಾವನೆಗಳು, ಅವುಗಳನ್ನು ಪ್ರೋತ್ಸಾಹಿಸೋದಕ್ಕೋಸ್ಕರ ಈ ಥರ ವ್ಯವಸ್ಥೆ ಮಾಡಲಾಗುತ್ತೆ. ಹೇಗಂದ್ರೆ, ಪ್ರತಿ ವ್ಯಕ್ತಿಯ, ಅವನ ದೇಶದಲ್ಲಿ ಎಲ್ಲಿಯವನೇ ಆಗಿರಲಿ, ಯಾವ ರಾಜ್ಯದವನೇ ಆಗಿರಲಿ, ಪ್ರತಿಯೊಂದು ವ್ಯಕ್ತಿಯ ಮತದ ಮೌಲ್ಯ ಪ್ರತಿಯೊಂದು ಕಡೆನೂ ಸಮಾನವಾಗಿರಬೇಕು. ಅಂದರೆ ಈ ರೀತಿ ಆಗಬಾರ್ದು, ಎಲ್ಲಾದರೂ 1 ಲಕ್ಷ ಜನ ಒಬ್ಬ ನಾಯಕನನ್ನ ಆಯ್ಕೆ ಮಾಡಿ ಲೋಕಸಭೆಗೆ ಕಳಿಸ್ತಾ ಇದ್ರೆ, ಮತ್ತೆ ಒಂದ್ ಕಡೆ 10 ಲಕ್ಷ ಜನ ಸೇರ್ಕೊಂಡು ಲೋಕಸಭೆಯ ಒಂದು ಸೀಟ್ಗೆ ಒಬ್ಬ MP ಕಳಿಸ್ತಿದ್ದಾರೆ.
ಹಾಂ ಹಾಂ
ಈ ಥರ ಏನಾದರೂ ಆದ್ರೆ ಆ 1 ಲಕ್ಷ ಜನ ಇರ್ತಾರಲ್ಲ, ಅವರ ಮತದ ಭಾರ ಇರುತ್ತಲ್ಲ, ತುಂಬಾ ಹೆಚ್ಚಾಗುತ್ತೆ, 100 ಪಟ್ಟು ಹೆಚ್ಚಾಗುತ್ತೆ.
ಹೆಚ್ಚಾಗುತ್ತೆ.
ಈಗ ಇದರಲ್ಲಿ ಗೊಂದಲಗಳಾಗ್ತಿವೆ, ಅವು ಸಿಕ್ಕಾಕೋತಿದ್ದಾವೆ. ಯಾವುವು ಅಂತಂದರೆ ಅದು ಫೆಡರಲಿಸಮ್ ಮತ್ತು ಡೆಮಾಕ್ರಸಿ. ಭಾರತದ ಒಂದು ಸಂಘಟಿತ ವಿನ್ಯಾಸ ಏನಿದೆ ಮತ್ತು ಪ್ರಜಾಪ್ರಭುತ್ವದ ವ್ಯವಸ್ಥೆ ಇದೆಯಲ್ಲ, ಇವೆರಡು ಪರಸ್ಪರ ಡಿಕ್ಕಿ ಹೊಡಿತಿದ್ದಾವೆ. ಹೇಗೆ ಡಿಕ್ಕಿ ಹೊಡಿತಿದ್ದಾವೆ? ಈ 1951ರಲ್ಲಿ ನಾವು ಡಿಲಿಮಿಟೇಷನ್ ಮಾಡಿದ್ವು. ಡಿಲಿಮಿಟೇಷನ್ ಅಂದರೆ ಏನು? ಈ ಕಾನ್ಸ್ಟಿಟ್ಯೂಯೆನ್ಸಿ ಏನಿದೆ ಅದು ವಿಧಾನಸಭಾ ಆಗಿರಲಿ ಇಲ್ಲ ಲೋಕಸಭಾ ಆಗಿರಲಿ, ಅದ್ರ ಪರಿಶೀಲನೆ ಮಾಡಿದ್ರು, ಸಂಖ್ಯೆಗಳನ್ನ ಹೆಚ್ಚು ಕಮ್ಮಿ ಮಾಡಿದ್ರು, ಮತ್ತು ಅದ್ರದ್ದು ಗಡಿಗಳೇನಿತ್ತು ಭಾಗಗಳನ್ನ ಚೇಂಜ್ ಮಾಡಿದ್ರು.
ಗಡಿಗಳನ್ನು ಮರು ನಿರ್ಧರಿಸೋದು, ಬೌಂಡ್ರಿ ಹಾಕಿದ್ವಿ.
ನಾವು ಪ್ರಾರಂಭ ಮಾಡಿದಾಗ ಆಗ ಲೋಕಸಭೆಯಲ್ಲಿ ಇದ್ದಿದ್ದ ಸೀಟು 500ಕ್ಕಿಂತ ಕಡಿಮೆನೆ. ಅದು ಆಮೇಲೆ 51, 61, 71 ಹೀಗೆ ಜಾಸ್ತಿ ಆಗ್ತಾ ಆಗ್ತಾ ಈಗ ನಾವು ನೋಡ್ತಾ ಇದ್ದೀವಲ್ಲ, ಸುಮಾರು 550 ಸೀಟ್ಗಳಿದ್ದಾವೆ. 1971ರಲ್ಲಿ ನಮಗೊಂದು ವಿಷಯ ಅರ್ಥ ಆಯಿತು. ಈ ಸೀಟ್ಗಳು ಜಾಸ್ತಿ ಆಗ್ತಿದಾವಲ್ಲ, ಇವೆಲ್ಲ ಹೆಚ್ಚಾಗಿ ಆ ರಾಜ್ಯಗಳಲ್ಲಿ ಜಾಸ್ತಿ ಆಗ್ತಿದ್ದಾವೆ, ಅಲ್ಲಿ ಜನಸಂಖ್ಯೆ ಹೆಚ್ಚಾಗ್ತಿದೆ.
ಜನಸಂಖ್ಯೆ ಹೆಚ್ಚಾದ ಜಾಗದಲ್ಲಿ
ಮತ್ತೆ ಈಗ ಈ ಹ್ಯೂಮನ್ ಡೆವಲಪ್ಮೆಂಟ್ ಇದೆಯಲ್ಲ, ಅದರಲ್ಲಿ ಯಾರಿಗೆ ಕನಿಷ್ಠ ಕೊಡುಗೆ ನೀಡಿದಾರೋ, ಯಾರ ಪ್ರಗತಿ ತುಂಬಾ ಕಡಿಮೆ ಇದೆಯೋ ಅವರಿಗೆ ಹೆಚ್ಚು ಪ್ರೋತ್ಸಾಹನ ಕೊಡ್ತಾ ಇದ್ದಾರೆ. ಲೋಕಸಭೆಯಲ್ಲಿ ಅವರಿಗೆ ಏನು ಪ್ರಾತಿನಿಧ್ಯ ಇದೆಯಲ್ಲ ಅವಾಗಿಂದನೂ ಜಾಸ್ತಿ ಆಗ್ತಾನೆ ಇದೆ.
ಹೆಚ್ಚಾಗ್ತದೆ.
ಈಗ ಲೋಕಸಭೆಯಲ್ಲಿ ಜಾಸ್ತಿ ಆದರೆ ಕರೆಸ್ಪಾಂಡಿಂಗ್ಲಿ ರಾಜ್ಯಸಭೆಯಲ್ಲೂ ಕೂಡ ಜಾಸ್ತಿ ಆಗುತ್ತೆ. ಹಾಗೆ ಅದು ಹೇಳ್ತಾ ಹೋದರೆ ತುಂಬ ಆಗುತ್ತೆ. 1971ರಲ್ಲೇ ನಿಲ್ಸೋಣ. ಮತ್ತೆ ಈಗ 50 ವರ್ಷ ಆಯಿತು, ಈಗ 2021. ಇಲ್ಲಿವರೆಗೂ ಹೆಂಗೆ ಅನ್ಕೊಂಡಿದ್ವಿ ಅಂದರೆ, ಉತ್ತರ ಭಾರತದ ರಾಜ್ಯ ಇದೆಯಲ್ಲ ಅದು ಕೂಡ ಕ್ಯಾಚಪ್ ಮಾಡ್ಕೊಳ್ಳುತ್ತೆ, ಅದು ಕೂಡ ದಕ್ಷಿಣ ಭಾರತದ ರಾಜ್ಯಗಳ ಸಮಾನಕ್ಕೆ ಬೆಳೆಯುತ್ತೆ ಮಾನವ ವಿಕಾಸದ ಎಲ್ಲ ಸೂಚ್ಯಂಕಗಳ ಪ್ರಕಾರ. ಉಲ್ಟಾ ಆಗ್ಬಿಡ್ತು. ಏನಾಗ್ಬಿಡ್ತು ಅಂತಂದರೆ, ಈ ಹ್ಯೂಮನ್ ಡೆವಲಪ್ಮೆಂಟ್ ಇಂಡೆಕ್ಸ್ಗಳಲ್ಲಿ ನಮ್ಮ ಉತ್ತರ ಭಾರತ ಭಾರಿ ಹಿಂದುಳಿದ್ಬಿಡ್ತು. ಮತ್ತೆ ಈಗ ಏನಾದರೂ ಡಿಲಿಮಿಟೇಷನ್ ಮಾಡಿದ್ರೆ ನಂಬರ್ ಆಫ್ ಸೀಟ್ಸ್ ಇದಾವಲ್ಲ, ಎಷ್ಟಾಗಿದ್ವು ಅಂತಂದರೆ 30 ವರ್ಷಗಳಲ್ಲಿ ಹೆಚ್ಚಂದರೆ 50 ಸೀಟ್ಗಳು ಜಾಸ್ತಿ ಆಗಿರ್ಬೋದು. ಹಿಂಗೆ ಆಗ್ತಾ ಹೋದರೆ ಆ ಸೀಟ್ಗಳು ಹೆಚ್ಚು ಕಮ್ಮಿ 850 ಹತ್ರ ಹೋಗ್ತವೆ. ಉತ್ತರ ಭಾರತದ ರಾಜ್ಯಗಳು
ಹೊಸ ಲೋಕಸಭೆಯಲ್ಲಿ ಅದಕ್ಕೆ ಹೆಚ್ಚು ಸೀಟ್ಗಳಿವೆ.
ಇದಕ್ಕೆ ಮಾಡಿದ್ದು. ಅಲ್ಲಿ ಉತ್ತರ ಭಾರತದಲ್ಲಿ ಜನಸಂಖ್ಯೆ ಎಷ್ಟು ಹೆಚ್ಚಾಯಿತು ಹೆಚ್ಚಾಯಿತು ಅಂತಂದರೆ ಅಲ್ಲಿ ಹೊಸ ಸೀಟ್ಗಳು ಬರ್ತವೆ. ಅದರಲ್ಲಿ 70-80% ಹೊಸ ಸೀಟ್ಗಳು ಉತ್ತರ ಭಾರತದ ರಾಜ್ಯಗಳಿಗೆ ಸಿಗುತ್ತೆ. ತಕ್ಕಡಿ ಒಂದ್ ಕಡೆ ಆಗುತ್ತೆ. ದಕ್ಷಿಣ ಭಾರತದಲ್ಲಿ ಸೀಟ್ಗಳು ಕಡಿಮೆ ಆದಾಗ ಅದು ಕೆಳಗಡೆ ಬರುತ್ತಲ್ವಾ? ಆದರೆ ಈ ಅನುಪಾತ ಇದೆಯಲ್ಲ ಉತ್ತರ ಮತ್ತೆ ದಕ್ಷಿಣದ್ದು, ಅದು ಕಂಪ್ಲೀಟ್ ಈ ಥರ ಆಗ್ಬಿಡುತ್ತೆ, ಒಂದು ಮೇಲೆ ಒಂದು ಕೆಳಗೆ ಆಗ್ಬಿಡುತ್ತೆ, ಸ್ಕ್ಯೂಡ್ ಆಗ್ಬಿಡುತ್ತೆ. ಆಗ ಅನುಪಾತದ ಶಕ್ತಿ ಇದೆಯಲ್ಲ, ದಕ್ಷಿಣ ಭಾರತದ ರಿಲೇಟಿವ್ ಸ್ಟ್ರೆಂತ್ ಇದೆಯಲ್ಲ, ಅದು ಉತ್ತರ ಭಾರತಕ್ಕಿಂತ ಕಡಿಮೆ ಆಗುತ್ತೆ. ಸುಮ್ಮನೆ ಅಂದ್ಕೊಳ್ಳಿ, ಈಗ ಅವರ 545ರಲ್ಲಿ ಎಕ್ಸ್ ನಂಬರ್ ಅಷ್ಟು ಸೀಟ್ ಇದಾವೆ. ದಕ್ಷಿಣ ಭಾರತದ 5 ರಾಜ್ಯಗಳನ್ನ ತಗೊಳ್ಳಿ, ಕೇರಳ, ತಮಿಳುನಾಡು, ಆಂಧ್ರ, ತೆಲಂಗಾಣ, ಕರ್ನಾಟಕ. ಈಗ ಅವ್ರದ್ದೇನಾದ್ರೂ ಎಕ್ಸ್ ನಂಬರ್ ಅಷ್ಟು ಸೀಟ್ ಇದ್ರೆ ಅಕಸ್ಮಾತ್ ಡಿಲಿಮಿಟೇಷನ್ ಆದರೆ ಇವತ್ತಿನ ಲೆಕ್ಕಾಚಾರದ ಪ್ರಕಾರ ಆಗ ಅವರ ಎಕ್ಸ್ ನಂಬರ್ ಸೀಟ್ಗಳೇನಿದಾವೆ ಅದು ಕೆಳಗಿಳಿದು 0.7 ಪರ್ ಎಕ್ಸ್ ಅಥವಾ 8x% ಆಗ್ಬಿಡುತ್ತೆ. ಪರ್ಸೆಂಟೇಜಲ್ಲಿ ಅಬ್ಸಲ್ಯೂಟ್ಲಿ ಜಾಸ್ತಿ ಆಗುತ್ತೆ.
ಹ್ಞೂ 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 ಹಾಂ
ಆದರೆ ಉತ್ತರ ಭಾರತಕ್ಕೆ ನಾವು ಹೋಲಿಸ್ಕೊಂಡ್ರೆ ನಮ್ಮ ಸೀಟ್ಗಳು ಕಡಿಮೆ ಆಗುತ್ತೆ. ಈಗ ಇದು ಅನ್ಯಾಯ ಆಗುತ್ತೆ, ಇದು ಸೀದಾ ಸೀದಾ ಅನ್ಯಾಯ ಆಗುತ್ತೆ ಮತ್ತು ಇದಕ್ಕೆ ಯಾವುದೇ ಸೊಲ್ಯೂಷನ್ ಇರಲ್ಲ. ಅನ್ಯಾಯ ಏನಕ್ಕಾಗುತ್ತೆ? ನೀವು ಪರ್ಮಿಷನ್ ಕೊಟ್ಟರೆ ಅದನ್ನು ಹೇಳ್ತೀನಿ.
ಹಾಂ ಹೇಳಿ.
ಒಂದು ದೇಶ ಸಮೃದ್ಧಿಯಾಗೋಕೆ ಯಾವೆಲ್ಲ ಕೆಲಸಗಳು ಆಗಬೇಕು ಅವೆಲ್ಲ ಕೆಲಸಗಳು ಜಾಸ್ತಿಯಾಗಿ ಆಗಿರೋದು ದಕ್ಷಿಣದಲ್ಲೇ ಅಲ್ವಾ? ನೀವೇ ಹೇಳಿದ್ರಿ ದೇಶ ಯಾವತ್ತಿದ್ರೂ ಇಲ್ಲಿ ಪ್ರಜೆಗಳದು ಅಂತ. ಅಂದಮೇಲೆ ದಕ್ಷಿಣವಾಸಿಗಳ ಉದ್ಧಾರ ಎಲ್ಲ ದಕ್ಷಿಣದಲ್ಲೇ ಜಾಸ್ತಿ ಆಗಿರೋದು, ಇದ್ರ ಬಗ್ಗೆ ಯಾವುದೇ ರೀತಿ ಅನುಮಾನ ಇಲ್ಲ.
ಹ್ಞೂ
ನೀವು ಶಿಕ್ಷಣ ಕ್ಷೇತ್ರನೇ ತಗೊಂಡ್ರು ಕೂಡ, ಉದಾಹರಣೆಗೆ ನಾ ಇನ್ನಷ್ಟು ಹೇಳ್ತೀನಿ ಆಮೇಲೆ. ನೀವೀಗ ಶಿಕ್ಷಣ ಕ್ಷೇತ್ರನ ತಗೊಂಡ್ರೆ ಅಲ್ಲಿ ಲಿಟ್ರಸಿ ರೇಟಿಂಗ್ ಇದೆಯಲ್ಲ, ಅದರಲ್ಲಿ ಉತ್ತರಕ್ಕೆ ಮತ್ತು ದಕ್ಷಿಣಕ್ಕೆ ಹೆಚ್ಚು ಕಮ್ಮಿ 20% ವ್ಯತ್ಯಾಸ ಇದೆ, 20% ಅಷ್ಟು.
ಹೌದು.
ದಕ್ಷಿಣದ 5 ರಾಜ್ಯಗಳ ಬಗ್ಗೆ ನಾ ಹೇಳಿದೆ. ಈಗ ಉತ್ತರದಲ್ಲೂ 5 ರಾಜ್ಯಗಳು ತಗೊಳ್ಳಿ. ಅವು ಅವೇ UP, MP, Rajasthan, Bihar. ಈಗ ಬಿಹಾರ್ಗೆ ಜಾರ್ಖಂಡ್ ಸೇರಿಸ್ಕೊಳ್ಳಿ, ಮಧ್ಯಪ್ರದೇಶಕ್ಕೆ ಛತ್ತೀಸ್ಗಢ ಸೇರಿಸ್ಕೊಳ್ಳಿ. ಇವನ್ನ ನೀವು ತಗೊಂಡ್ರೆ ಕೇರಳದಲ್ಲಿ ಆಲ್ಮೋಸ್ಟ್ 100%, ಬಿಹಾರದಲ್ಲಿ 60%.
ಹ್ಞೂ
ಹೇಳಿ, ಒಳ್ಳೆ ಕೆಲಸ ಯಾರು ಮಾಡಿದ್ದಾರೆ? ಕೇರಳದವರು. ಮತ್ತೆ ಶಿಕ್ಷೆ ಯಾರಿಗೆ ಸಿಗ್ತಿದೆ? ಕೇರಳದವರಿಗೆ. ಶಿಕ್ಷೆ ಬೇರೆ ಬೇರೆ ಥರ ಸಿಗ್ತಿದೆ, ಅದ್ರ ಬಗ್ಗೆ ನಾವು ಆಮೇಲೆ ಚರ್ಚೆ ಮಾಡೋಣ. ಮತ್ತೆ ನನ್ನ ದೃಷ್ಟಿಲಿ ಯಾವುದು ಪರಿಹಾರ ಅಂತ ಅದನ್ನ ಹೇಳ್ತೀನಿ ಈಗ. ಇದೇ ಥರ ನೀವು ಬೇರೆ ರಾಜ್ಯಗಳನ್ನು ತಗೊಳ್ಳಿ. ಈಗ ಉತ್ತರ ಪ್ರದೇಶ ಮತ್ತು ತಮಿಳುನಾಡು ಎರಡನ್ನೂ ಮ್ಯಾಚ್ ಮಾಡಿ ನೋಡಿ, ಅಲ್ಲಿದು ಲಿಟ್ರಸಿ ರೇಟ್ ಇದೆಯಲ್ಲ ಅದರಲ್ಲಿ ತುಂಬಾನೇ ಡಿಫ್ರೆನ್ಸ್ ಇದೆ.
ಹ್ಞೂ
ಇದೇ ಥರ ಒಂದು ವಿಷಯ ಇದೆ, ಮೀನ್ ಇಯರ್ಸ್ ಆಫ್ ಸ್ಕೂಲಿಂಗ್.
ಹ್ಞೂ
ಅಲ್ಲಿಯ ಒಬ್ಬೊಬ್ಬರು ಜನಗಳಿರ್ತಾರಲ್ಲ, ಎಜುಕೇಷನ್ ತಗೊಂಡು ಹೋಗಿರ್ತಾರಲ್ಲ, ಅವರು ಸ್ಕೂಲಲ್ಲಿ ಸರಾಸರಿ ಎಷ್ಟು ವರ್ಷ ಕಳೆದಿರ್ತಾರೆ, ಅದರಲ್ಲಿ ಕೂಡ ಏನಿಲ್ಲ ಅಂದರೂ 50% ಡಿಫ್ರೆನ್ಸ್ ಇದೆ. ದಕ್ಷಿಣ ಭಾರತದಲ್ಲಿ ಅದು ಹೆಚ್ಚು ಕಮ್ಮಿ 6.5 ವರ್ಷ. ಅದೇ ಉತ್ತರ ರಾಜ್ಯಕ್ಕೆ ಹೋದರೆ ಅದು 4.5 ವರ್ಷ. 4.5 ವರ್ಷಕ್ಕೆ 50% ಸೇರಿಸಿದ್ರೆ ಅದು 6.5 ವರ್ಷ ಆಗುತ್ತೆ. ಅಂದರೆ 50% ನಮಗಿಂತ ಮುಂದಿದ್ದಾರೆ ದಕ್ಷಿಣದವರು ಈ ವಿಷಯದಲ್ಲಿ ಕೂಡ. ಮತ್ತೆ ಈ ಡಿಫ್ರೆನ್ಸ್ ಸ್ವತಂತ್ರ ಟೈಮಲ್ಲಿ ಇರಲಿಲ್ಲ, ಇದು ಅವರ ಕಾನ್ಷಿಯಸ್ ಚಾಯ್ಸ್. ಅವರೆಲ್ಲ ಕಷ್ಟಪಟ್ಟಿದ್ದಾರೆ, ಅವ್ರು ಈ ಥರ ನಿರ್ಧಾರ ಮಾಡಿದ್ದಾರೆ.
ಹ್ಞೂ
ಅವ್ರು ನಿರ್ಧಾರ ಮಾಡಿದ್ರು ಶಿಕ್ಷಣ ಬೇಕು ಅಂತ, ನಾವಾ ನಿರ್ಧಾರ ಮಾಡಲಿಲ್ಲ. ಮತ್ತೆ ಅವರು ಸರಿಯಾದ ನಿರ್ಧಾರ ಮಾಡಿದ್ರು, ಆ ನಿರ್ಧಾರದ ಕಡೆ ನಡೆದ್ರು, ಕಷ್ಟಪಟ್ಟರು, ಅವ್ರಿಗೆ ಯಾಕೆ ಶಿಕ್ಷೆ ಕೊಡ್ಬೇಕು ನಾವು, ಅಲ್ವಾ?
ಹ್ಞೂ
ಇನ್ನೊಂದು ವಿಷಯಕ್ಕೆ ಬನ್ನಿ. ಈಗ ದಕ್ಷಿಣದ ನಿಮಗೆ ಆಶ್ಚರ್ಯ ಆಗ್ಬೋದು, ಅಲ್ಲಿಯ ಒಂದು ಕುಟುಂಬ ಇದೆಯಲ್ಲ, ಅವರು ತಮ್ಮ ಕುಟುಂಬದ ಆದಾಯದ ಹೆಚ್ಚು ಕಮ್ಮಿ 40%ನ ಶಿಕ್ಷಣಕ್ಕೆ ಹಾಕ್ತಾರೆ. ಭಾರತದ, ಅದರಲ್ಲೂ ಉತ್ತರ ಭಾರತದ ನಮ್ಮ ಸಾಮಾನ್ಯ ಕುಟುಂಬ ಅದು ಅದರ ಒಟ್ಟು ಆದಾಯದ 10ರಿಂದ 20% ಶಿಕ್ಷಣಕ್ಕೆ ಖರ್ಚು ಮಾಡ್ತಾರೆ.
ಹ್ಞೂ
ಮತ್ತೆ ಅದು ಯಾವಾಗಂದ್ರೆ ಅಲ್ಲಿ ಉತ್ತರ ಭಾರತದ ಆದಾಯ ದಕ್ಷಿಣ ಭಾರತದ ಆದಾಯಕ್ಕಿಂತ ಮೂರನೇ ಒಂದರಷ್ಟು ಕಡಿಮೆ ಇರುವಾಗ ಮೊದಲಿಗೆ ಆದಾಯನೇ ಕಮ್ಮಿ, ಮತ್ತೆ ಆ ಆದಾಯದಲ್ಲಿ ಶಿಕ್ಷಣಕ್ಕೆ 10ರಿಂದ 20%ನ ಕೊಡ್ತಾರೆ. ದಕ್ಷಿಣದ ಮಧ್ಯಮ ವರ್ಗದ ಕುಟುಂಬ, ಮಧ್ಯಮ ವರ್ಗ ಅಥವಾ ಅದಕ್ಕಿಂತ ಕೆಳಗಡೆ ಇರುವಂತಹ ಕುಟುಂಬಗಳು ತಮ್ಮ 40% ಆದಾಯನ ಶಿಕ್ಷಣಕ್ಕೆ ಖರ್ಚು ಮಾಡ್ತಾರೆ.
ಆಚಾರ್ಯವರು ಹೇಳಿದ್ದನ್ನ ನಿಮಗೆ ವಿವರಿಸಿ ಹೇಳ್ತೀನಿ. 100 ರೂಪಾಯಿ ಆದಾಯ ಉತ್ತರ ಭಾರತದಲ್ಲಿದ್ದರೆ ಅಲ್ಲಿನ ಕುಟುಂಬಗಳು 20 ರೂಪಾಯಿ ಖರ್ಚು ಮಾಡುತ್ತೆ. ಯಾಕಂದ್ರೆ ದಕ್ಷಿಣ ಭಾರತದಲ್ಲಿ ಆದಾಯ 2 ಪಟ್ಟಿದೆ. 200 ರೂಪಾಯಿಯಲ್ಲಿ ಅವರು 40% ಖರ್ಚು ಮಾಡ್ತಾರೆ. ಅಂದರೆ 80 ರೂಪಾಯಿ ಖರ್ಚು.
ಇವರೆಲ್ಲ ಅವ್ರ ಆದಾಯ 3 ಪಟ್ಟು ಹೆಚ್ಚಿದೆ. ನಮ್ದು 70,000 ಆದಾಯ ಇದ್ರೆ ಅವ್ರದ್ದು 2,20,000 ಆದಾಯ ಇದೆ. ಅಷ್ಟು ವ್ಯತ್ಯಾಸ ಇದೆ, ಇಷ್ಟು ವ್ಯತ್ಯಾಸ ಇದೆ.
ಬಹಳ ವ್ಯತ್ಯಾಸ ಇದೆ. ಈಗ ಇಲ್ಲಿ ಒಂದು ಪ್ರಶ್ನೆ ಬರುತ್ತೆ. ನಾವು ಹೇಳ್ತೀವಿ ಸಮಾನ ಅನುಪಾತದಲ್ಲಿ ಪ್ರಾತಿನಿಧ್ಯ ಇರಬೇಕು ಅಂತ. ಉತ್ತರ ಭಾರತದಲ್ಲಿ 30 ಲಕ್ಷ ಜನ ಒಬ್ಬ ಸಂಸದನನ್ನ ಆಯ್ಕೆ ಮಾಡಿದ್ರೆ ದಕ್ಷಿಣ ಭಾರತದಲ್ಲಿ 8ರಿಂದ 10 ಲಕ್ಷ ಜನ ಆಯ್ಕೆ ಮಾಡ್ತಾರೆ. ಅಂದ್ರೆ ಅರ್ಥ, ಅಲ್ಲಿನ ಒಬ್ಬ ವ್ಯಕ್ತಿಗೆ ಇಲ್ಲಿನ 3 ಜನರು ಸಮಾನರು. ಅಂದ್ರೆ ನಷ್ಟ ಉತ್ತರ ಭಾರತಕ್ಕೆ ತಾನೇ?
ಇಲ್ಲ, ಅದಕ್ಕೆ ನಾನು ಆಮೇಲೆ ಬರ್ತೀನಿ.
ಇದಕ್ಕೆ ನೀವು ಏನ್ ಪರಿಹಾರ ಕೊಡ್ತೀರಾ? ಹಾ
ಅದಕ್ಕೆ ನಾನು ಆಮೇಲೆ ಬರ್ತೀನಿ, ಅದಕ್ಕೆ ಪರಿಹಾರ ಹೇಗೆ ಮಾಡೋದು ಅಂತ. ಶಿಕ್ಷಣದಲ್ಲಿ ಇನ್ನೂ ಒಂದು ಅಂಕಿಅಂಶ ಹೇಳ್ತೀನಿ.
ಹಾ
ಈಗ ಇದನ್ನ ನಾನು ಹೇಳಿದ ಮೇಲೆ ಆಮೇಲೆ ನಾನು ಅದಕ್ಕೆ ಪರಿಹಾರನ ಹೇಳ್ತೀನಿ. ಅದು ಸ್ವಲ್ಪ ನಿಮಗೆ ಸ್ವೀಕಾರ ಆಗ್ಬೋದು, ಇಲ್ಲ ಅಂದ್ರೆ ಪರಿಹಾರನೇ ಸರಿ ಇಲ್ಲ ಅಂತ ಅನ್ಸ್ಬಿಡುತ್ತೆ ನಿಮಗೆ. ದೇಶದಲ್ಲಿ ಎಷ್ಟು ಎಜುಕೇಶನ್ ಲೋನ್ ತಗೋತಾರಲ್ಲ, ಎಜುಕೇಶನ್ ಲೋನ್ ತಗೊಳ್ಳೋದು ಒಂದು ನಿರ್ಧಾರ ಅಲ್ವಾ?
ಹ್ಮ್
ಅದರಲ್ಲಿ 70% ದಕ್ಷಿಣದವರೇ ತಗೋತಾರೆ, ಇನ್ನು 15% ಜನ ಮಾತ್ರ ಉತ್ತರದವರು ತಗೋತಾರೆ. ಇವ್ರ ಹತ್ರ ಏನು ಯಾವಾಗಲೂ ಮಕ್ಕಳನ್ನ ಓದ್ಸೋಕೆ ದುಡ್ಡು ಇರುತ್ತೆ ಅಂತ ಏನಲ್ಲ, ಆದರೆ ಅವರು ಒಂದು ನಿರ್ಧಾರ ಮಾಡ್ತಾರೆ, ದುಡ್ಡಿಲ್ಲದೆ ಇದ್ರೂ ಪರವಾಗಿಲ್ಲ, ನಾನು ಓದೇ ಓದ್ತೀನಿ ಹೇಗಾದ್ರೂ ಸರಿ. 70% ಅಲ್ಲಿ ತಗೊಳ್ಳೋರೇ ಕಮ್ಮಿ, ಆದರೂ ಕೂಡ ದೇಶದ 70% ಎಜುಕೇಶನ್ ಲೋನ್ನ ದಕ್ಷಿಣದವರೇ ತಗೋತಿದ್ದಾರೆ. ಉತ್ತರ ಭಾರತದಲ್ಲಿ ಉಳಿದಿರೋ 15% ಮತ್ತೆ ಶೇಷ ಭಾರತದಲ್ಲಿ 5% ತಗೋತಾರೆ. ನಿಮಗೆ ಅರ್ಥ ಆಗ್ತಿದೆಯಲ್ಲ?
ಹ್ಮ್
ಮತ್ತೆ ಇವೆಲ್ಲ ವಿಷಯ ಸಂಯೋಗದಿಂದ ಬರೋದಿಲ್ಲ. ವ್ಯಕ್ತಿ, ಕುಟುಂಬ ಅಥವಾ ಪ್ರದೇಶ ನಿರ್ಧಾರ ಮಾಡಿದಾಗ ಈ ಒಂದು ವಿಷಯಗಳು ಅಲ್ಲಿ ಸಂಭವಿಸುತ್ತವೆ. ವ್ಯಕ್ತಿಯ ಸರಾಸರಿ ಆದಾಯದ ಬಗ್ಗೆ ನಾನು ನಿಮ್ಗೆ ಹೇಳಿದೆ. ದಕ್ಷಿಣ ಭಾರತದಲ್ಲಿ ಹೆಚ್ಚು ಕಮ್ಮಿ 2.25 ಲಕ್ಷ, ಅದೇ ಉತ್ತರಕ್ಕೆ ಬಂದರೆ ನಿಮಗೆ ಹೆಚ್ಚು ಕಮ್ಮಿ 70,000. ಮತ್ತೆ ಇದನ್ನು ಕೂಡ ಅವನು ದಕ್ಷಿಣಕ್ಕೆ ಹೋಗಿನೇ ದುಡಿಯೋದು. ದಕ್ಷಿಣಕ್ಕೆ ಹೋಗಿ ಅಲ್ಲಿ ಕೆಲಸ ಮಾಡಿ ಅಲ್ಲಿಂದ ಅವನು ಮನೆ ನಡ್ಸೋಕೆ ದುಡ್ಡನ್ನ ಕಳಿಸ್ತಾನೆ. ಅದನ್ನು ಏನಾದರೂ ತೆಗೆದಾಕ್ಬಿಟ್ರೆ ಉತ್ತರದವರ ಆದಾಯ ಎಷ್ಟು? ಅದು ಇನ್ನೂ ಕಡಿಮೆ ಆಗ್ಬಿಡುತ್ತೆ. ಉತ್ತರ ಭಾರತದ ಭೂಮಿಗಳ ವಿಷಯಕ್ಕೆ ಬಂದ್ರೆ ಅಷ್ಟೊಂದು ಫಲವತ್ತಾದ ಭೂಮಿ ದಕ್ಷಿಣ ಭಾರತದವರಿಗೆ ಕೂಡ ಸಿಕ್ಕಿಲ್ಲ. ಅಷ್ಟೆಲ್ಲ ಫಲವತ್ತಾದ ಭೂಮಿ ಇದ್ರೂ ಕೂಡ ಉತ್ತರ ಭಾರತದವನ ಆದಾಯ ದಕ್ಷಿಣ ಭಾರತದವನಿಗೆ ಹೋಲಿಸಿದ್ರೆ ಕಡಿಮೆನೆ. ಈಗ ಇದರಲ್ಲಿ ನಾವು ಖಂಡಿತವಾಗ್ಲೂ ಅವರನ್ನ ಹೊಗಳಲೇಬೇಕಲ್ವಾ? ಅವರು ಕಷ್ಟಪಟ್ಟಿದ್ದಾರೆ, ಅವ್ರು ಕೆಲಸ ಮಾಡಿದ್ದಾರೆ, ಸ್ವಾವಲಂಬನೆ ಇದೆ, ಅವರು ಕಷ್ಟಪಟ್ಟಿದ್ರಿಂದಾನೇ ಅಲ್ವಾ ಅವರೇ ನಿರ್ಧಾರ ಮಾಡಿದ್ದು.
ಅವರ ನಿರ್ಧಾರ.
ಯಾರು ನಿರ್ಧಾರನ ತಗೊಂಡ್ರೋ ಆ ಸಮುದಾಯಕ್ಕೆ ನಾವು ಏನಾದ್ರೂ ಪುರಸ್ಕಾರ ಮಾಡ್ಲೇಬೇಕಲ್ವಾ, ಇಲ್ವಾ?
ಹ್ಮ್
ಅರ್ಥ ಆಗ್ತಿದ್ಯಾ? ಇನ್ನೊಂದಷ್ಟು ವಿಷಯ ಬರ್ತವೆ. ನಮ್ಮ ಭಾರತದ ಮೇಲೆ ಒಂದು ಅತಿ ದೊಡ್ಡ ಕಳಂಕ ಇದೆ, 4 ಕೋಟಿ ಮಹಿಳೆಯರು ಕಾಣೆಯಾಗಿದ್ದಾರೆ ಅಂತ. ಮತ್ತೆ ಆ 4 ಕೋಟಿ ಮಹಿಳೆಯರು ಅಷ್ಟು ಜನ ಉತ್ತರ ಭಾರತದವರೇ ಹೆಚ್ಚು. ಉತ್ತರ ಮತ್ತೆ ಪಶ್ಚಿಮ ಭಾರತ. ಪಶ್ಚಿಮ ಭಾರತ ಅಂದ್ರೆ ನಾನು ರಾಜಸ್ಥಾನನೂ ಸೇರಿಸ್ಕೊಂಡ್ಬಿಟ್ಟೆ. ರಾಜಸ್ಥಾನನ ಉತ್ತರಕ್ಕೆ ಸೇರಿಸ್ತಾ ಇದೀವಲ್ಲ, ಗುಜರಾತನ್ನ ಸೇರಿಸ್ಕೊಳ್ಳಿ ಇದಕ್ಕೆ.
ಈ ಮಹಿಳೆಯರು ಕಾಣೆಯಾಗಿರೋ ಕಳಂಕ ಇದೆಯಲ್ಲ, ಇದು ದಕ್ಷಿಣಕ್ಕೆ ತನಕ ಹೋಗಿಲ್ಲ.
ಉತ್ತರ ಭಾರತದಲ್ಲಿದೆ.
ಈ ಉತ್ತರ ಭಾರತದವರು ಕೆಲಸ ಮಾಡ್ತಾ ಇದಾರಲ್ಲ, ಇದೆಲ್ಲ ಸಂಯೋಗದಿಂದ, ಗೊತ್ತಿಲ್ಲದೆ ಇವೆಲ್ಲ ಆಗೋದಿಲ್ಲ. ಇದೆಲ್ಲ ನಿರ್ಧಾರ ಮಾಡಿನೇ ನಾವು ಈ ಕೆಲಸ ಎಲ್ಲ ಮಾಡ್ತೀವಲ್ವಾ? ಇನ್ನಷ್ಟು ವಿಷಯಗಳಿದಾವೆ, ನಾವು ಅದನ್ನೆಲ್ಲ ಕನ್ಸಿಡರ್ ಮಾಡಬಹುದು ಇದಕ್ಕೆ. ಅಂದರೆ ನಿರುದ್ಯೋಗ ಇರಬಹುದು, ಅಥವಾ ಬೇರೆ ಅಂದರೆ ನಿಮ್ಮ ಸ್ಟಾರ್ಟಪ್ ಕೆಲಸಗಳು, ಇನೋವೇಷನ್ ಕೆಲಸಗಳು ಎಷ್ಟಾಗಿದ್ದಾವೆ, ಇವೆಲ್ಲವೂ ಕೂಡ ನಮಗೆ ಗೊತ್ತಿದೆ. ದಕ್ಷಿಣದಲ್ಲೇ ಜಾಸ್ತಿ ಒಳ್ಳೆ ಕೆಲಸಗಳು ನಡೀತಾ ಇದ್ದಾವೆ. ಇವೆಲ್ಲವನ್ನೂ ನೋಡಿದ ಮೇಲೆ ನೀವು ನೋಡಬೇಕು ದಕ್ಷಿಣದವರು ಎಷ್ಟು ಟ್ಯಾಕ್ಸ್ ಕಟ್ತಿದ್ದಾರೆ. ಕೇಳಿ ಖುಷಿ ಆಗ್ತೀರಾ ಖಂಡಿತ.
ಏಕೆ?
1,25,000 ಕೋಟಿ ಕರ್ನಾಟಕ, ಹತ್ರ ಹತ್ರ 90,000 ಕೋಟಿ ತಮಿಳುನಾಡು, ಉತ್ತರ ಪ್ರದೇಶ 23,000 ಕೋಟಿ, ಬಿಹಾರ 6,000 ಕೋಟಿ.
ಅಂದರೆ ಅವರು ಗಳಿಸಿ ಕೊಟ್ಟಿದ್ದಾರೆ.
ಅವರು ಗಳಿಸಿ ಕಟ್ತಾ ಇದ್ದಾರೆ. ಮತ್ತೆ ಅವರು ಗಳಿಸ್ಬಿಟ್ಟು ಬರೀ ಸ್ಟೇಟ್ ಟ್ಯಾಕ್ಸ್ನ ಮಾತ್ರ ಕಟ್ತಾ ಇಲ್ಲ ಅವರಲ್ಲಿ, ಅದು ಸೆಂಟ್ರಲ್ ಟ್ಯಾಕ್ಸು, ಅದು ಸರ್ಕಾರಕ್ಕೆ ಹೋಗುತ್ತೆ ಅಲ್ಲಿ.
ಹ್ಞೂ
ಆಮೇಲೆ finance commission shareable central taxes ಏನಿರುತ್ತೆ ಅದರಲ್ಲಿ 41%ನ ಮತ್ತೆ ರಾಜ್ಯಗಳಿಗೆ ಕೊಡುತ್ತೆ.
ಹ್ಞೂ
ಮತ್ತೆ ಫೈನಾನ್ಸ್ ಕಮಿಷನ್ ಕೊಡುತ್ತಲ್ಲ, ಮತ್ತೆ ಅದ್ರ ಕ್ರೈಟೀರಿಯಾ ಇದೆಯಲ್ಲ, ಮುಖ್ಯ ಕ್ರೈಟೀರಿಯಾ ಯಾವುದು ಅಂತಂದ್ರೆ ಜನಸಂಖ್ಯೆ ಮತ್ತೆ ರಾಜ್ಯದ ವಿಸ್ತೀರ್ಣ.
ಅದು ಉತ್ತರ ಭಾರತಕ್ಕೆ ಸಿಗುತ್ತೆ.
ಅಂದ್ರೆ ದಕ್ಷಿಣದಿಂದ ಬಂದಿರೋ ದುಡ್ಡು ಉತ್ತರಕ್ಕೆ ಸಿಗ್ತಿದೆ. ಮತ್ತೆ ನಾವು ಹೇಳ್ತೀವಿ ಅದೇ ದುಡ್ಡಿಂದ ಉತ್ತರದ ವಿಕಾಸ ಆಗುತ್ತೆ ಅಂತ. ಉತ್ತರದ ವಿಕಾಸನೂ ನೀವು ನೋಡ್ತಿದ್ದೀರಾ. ಅಂದ್ರೆ ಎಲ್ಲ ಹೇಳ್ತಿದ್ರಲ್ಲ, ರಸ್ತೆ ಆಗ್ತಾ ಇದೆ ಉತ್ತರದಲ್ಲಿ, ಹಾಗಾಗ್ತಿದೆ ಉತ್ತರದಲ್ಲಿ, ಹೀಗಾಗ್ತಿದೆ ಅಂತ. ಅದರಲ್ಲಿ ಬಹಳಷ್ಟು ಪಾಲು ದಕ್ಷಿಣದಿಂದ ಬಂದಿರೋ ಟ್ಯಾಕ್ಸೇ ಆಗಿದೆ. ಇದನ್ನ ನಾವು ದಕ್ಷಿಣದ ಜೊತೆ ಮೊದಲಿಂದನೂ ಒಂಥರ ಅನ್ಯಾಯ ಕಾಣ್ತಾ ಕಾಣ್ತಾನೆ ಮಾಡ್ತಾನೆ ಇದೀವಿ, ಮಾಡ್ತಿದ್ದೀವಿ.
ಅನ್ಯಾಯ ಮಾಡ್ತಿದ್ದೀವಿ. ಹ್ಞೂ
ಯಾಕಂದ್ರೆ ನಮ್ಮ ಫೈನಾನ್ಸ್ ಕಮಿಷನ್ ಯಾವ ಮೆಟ್ರಿಕ್ನಲ್ಲಿ ಸ್ಟೇಟ್ಸ್ಗೆ ಫಂಡ್ನ ಹಂಚುತ್ತಲ್ವಾ, ನೀವೇನಾದ್ರೂ ನೋಡಿದ್ರೆ ನಿಮಗನ್ಸುತ್ತೆ ಇದೆಲ್ಲ ತುಂಬಾ ಫೇರ್ ಇದೆ ಅಂತ.
ಹ್ಞೂ
ಮತ್ತಿದ್ರೊಳಗಡೆ ಹೋಗಿ ಅವಾಗ ನಿಮಗೆ ಗೊತ್ತಾಗುತ್ತೆ ಎಷ್ಟು ಮೆಟ್ರಿಕ್ಸ್ಗಳಿದಾವಲ್ಲ, ಅದೆಲ್ಲ ವೇಟೇಜ್ ಇರುತ್ತೆ. ಇದ್ರ ಆಧಾರದ ಮೇಲೆ ಇಷ್ಟು ಪರ್ಸೆಂಟ್ ಈ ತರ ಈ ತರ ಡಿಸೈಡ್ ಆಗುತ್ತೆ. ಪ್ರತಿ ರಾಜ್ಯಕ್ಕೂ ಕೋಟಾ ಸಿಗುತ್ತೆ, ಇಷ್ಟಕ್ಕೆ ಇಷ್ಟು ದುಡ್ಡು ಅಂತ. ಎಲ್ಲಿ ಎಷ್ಟು ಮೆಟ್ರಿಕ್ಸ್ಗಳಿದಾವಲ್ಲ ಅವು ಒಂದ್ ರೀತಿನಲ್ಲಿ ಎಲ್ಲದೂ ಕೂಡ ಬಡತನ ಮತ್ತೆ ಜನಸಂಖ್ಯೆ ಇವೆರಡನ್ನ ಫ್ಯಾಕ್ಟರಿಂಗ್ ಮಾಡುತ್ತೆ. ಈಗ ಜನಸಂಖ್ಯೆ ಎಲ್ಲಿ ಜಾಸ್ತಿ ಇದೆ?
ನಾರ್ತಲ್ಲಿ ಇಲ್ಲೇ ಇದೆ,
ಉತ್ತರದಲ್ಲಿ. ಮತ್ತೆ ಬಡತನ ಎಲ್ಲಿ ಜಾಸ್ತಿ ಇದೆ? ಸೊ ಈ ಪೂರ್ತಿ ಸೆಂಟರಿಂದ ದುಡ್ಡು ಬರುತ್ತಲ್ಲ, ಅದು ತುಂಬಾ ಡಿಸ್ಪ್ರಪೋರ್ಷನೇಟ್ ಆಗಿ ಉತ್ತರಕ್ಕೆ ಸಿಗುತ್ತೆ. ಸೆಂಟರ್ಗೆ ದುಡ್ಡೆಲ್ಲಿಂದ ಬಂತು?
ಸೌತಿಂದ.
ದಕ್ಷಿಣದಿಂದ ಬಂದಿತ್ತು. ಆದರೆ ಬಡತನ, ರಾಜ್ಯದ ಕ್ಷೇತ್ರಫಲ ಯಾವ್ದ್ರ ಜಾಸ್ತಿ ಇತ್ತೋ, ಜಾಸ್ತಿ ವಿಸ್ತೀರ್ಣ ಯಾವ್ದ್ರದ್ದಿದೆಯೋ ಅದಕ್ಕೆ ಸಿಗಬೇಕು ಅಂತ ಹೇಳ್ತಾರೆ.
ಅಡ್ಮಿನಿಸ್ಟ್ರೇಷನ್.
ಸೊ ಬಡತನ ಮತ್ತೆ ರಾಜ್ಯದ ವಿಸ್ತೀರ್ಣ ಮತ್ತೆ ಜನಸಂಖ್ಯೆ ಇವುಗಳಿಂದ ಸಿಗುತ್ತೆ ಅದು UP, MP, ಬಿಹಾರ್ಗೆ.
ಹ್ಞೂ
ಮತ್ತೆ ಹೇಳಿ ಅವರಿಗೆ ಮೊದಲಿಂದನೂ ನಾವು ಅನ್ಯಾಯ ಮಾಡ್ತಿದೀವಲ್ವಾ, ನಾವು ಏನಕ್ಕೆ ಹಿಂಗೆ ಮಾಡಬಾರ್ದು, ಯಾಕೆ ಹಿಂಗೆ ಮಾಡಬಾರ್ದು? ಈ ಡಿಲಿಮಿಟೇಷನಲ್ಲಿ ಅಸೆಂಬ್ಲೀಸಲ್ಲಿ MLA ಸಂಖ್ಯೆನ ಜಾಸ್ತಿ ಮಾಡಬೇಕು.
ಹ್ಮ್
ಮತ್ತೆ ಉತ್ತರ ರಾಜ್ಯಗಳಿಗೆ 20 ವರ್ಷ ಇಲ್ಲ 30 ವರ್ಷ ಇನ್ನೂ ಕೊಟ್ಬಿಟ್ಟು ನೋಡಿ, ಈ ಥರ ಇಷ್ಟು ವರ್ಷದಲ್ಲಿ ಇನ್ನಷ್ಟು ಪ್ರಗತಿ ಮಾಡಿ ತೋರಿಸಿ, ಆಮೇಲೆ 2051ರಲ್ಲಿ ನೋಡ್ಕೊಳ್ಳೋಣ. ನಾನು ಏನಕ್ಕೆ ಹೇಳ್ತಿದ್ದೀನಿ ಅಂದರೆ, ಒಂದು ಮನೆಯಲ್ಲಿ ತಮ್ಮಂಗೆ ಅನ್ನಿಸ್ತು ಅಂದರೆ ಅನ್ಯಾಯ ಆಗ್ತಿದೆ ಅಂತ ಮನೆ ಒಡೆದೋಗೋಕೆ ಶುರುವಾಗುತ್ತೆ.
ಹ್ಮ್.
ಮತ್ತೆ ಅನ್ಯಾಯ ಅಂತೂ ಅಲ್ವಾ?
ಇತ್ತೀಚೆಗೆ ಚಂದ್ರಬಾಬು ನಾಯ್ಡು ಅವರು ಜನಸಂಖ್ಯೆಯನ್ನು ಹೆಚ್ಚಿಸಬೇಕು ಅಂತ ಕರೆ ಕೊಟ್ಟಿದ್ರು. ಯಾಕಂದ್ರೆ ಭಾರತಕ್ಕೆ ವಯಸ್ಸಾಗಿದೆ ಅಂತ ಕಾರಣ ಹೇಳಿದ್ರು.
ಹ್ಮ್
ಒಟ್ಟು ನಮ್ಮ ಭಾರತದ ಫರ್ಟಿಲಿಟಿ ರೇಷಿಯೋ ಏನಿದೆ ಅದು 2.1 ಆಗಿದೆ.
ಹ್ಮ್
ಸೌತಲ್ಲಿ ಕಮ್ಮಿ ಇದೆ, 1.6 ಆಸುಪಾಸು.
ಹ್ಮ್ ಹ್ಮ್ ಹ್ಮ್
ಅವ್ರು ಹೇಳೋದೇನು ಅಂತಂದ್ರೆ, ಯುವ ಜನರು ವೃದ್ಧರಾಗ್ತಿದ್ದಾರೆ ಮತ್ತೆ ಹುಟ್ಟುವಂಥ ಸಂಖ್ಯೆ ಕಡಿಮೆ ಆಗ್ತಾ ಹೋಗ್ತಿದೆ. ಆಗ ಸ್ವಲ್ಪ ವರ್ಷಗಳಲ್ಲಿ ಇದು ವೃದ್ಧ ದೇಶವಾಗತ್ತೆ ಅಂತ.
ಹ್ಮ್
ಆ ವೃದ್ಧಾಪ್ಯದಿಂದ ಹೊರಬರೋದಕ್ಕೆ ಹೆಚ್ಚು ಮಕ್ಕಳನ್ನ ಹೆರಬೇಕು ಅಂತ ಹೇಳಿದ್ರು.
ಹ್ಮ್.
ನಿಮ್ಮ ಪ್ರಕಾರ ಚಂದ್ರಬಾಬು ನಾಯ್ಡು ಅವರ ಈ ಹೇಳಿಕೆ ಈ ಭಯದಿಂದ ಹೇಳಿದ್ದಾರಾ?
ನಾನು ಇದಕ್ಕೆ ಒಂದು ಸ್ವಲ್ಪ ಸ್ವಲ್ಪ ಅವ್ರು ಅದೇ ಭಯಕ್ಕೆ ಕೊಟ್ಟಿತ್ತು, ಅದರಲ್ಲೇನು ಅನುಮಾನ ಇಲ್ಲ. ಇದು ಖಂಡಿತ ಅದಕ್ಕೆ ಆಗಿರೋದು. ಈ ಥರ ತುಂಬ ದೇಶಗಳೆಲ್ಲ ಆಗ್ತಾ ಇರುತ್ತೆ ಇದು. ಆದರೆ ಅವು ವಿಕಸಿತ ದೇಶಗಳು, ಹೆಣ್ಮಕ್ಳನ್ನ ಇನ್ಸೆಂಟೈಸ್ ಮಾಡೋದು, ಇನ್ನಷ್ಟು ಮಕ್ಕಳು ಮಾಡ್ಕೊಳ್ಳಿ ಅನ್ನೋದು. ಆದರೆ ಇದರಲ್ಲೆಲ್ಲ ಪೂರ್ತಿ ಮಾತು ಮೂಲ ಯಾವುದು ಅಂತಂದ್ರೆ ವೃದ್ಧಾಪ್ಯದ ವ್ಯಾಖ್ಯಾನನೇ ಬದಲಾಗಿದೆ. ಎಷ್ಟು ಸಮಾಜ ಇದಾವಲ್ಲ, ವೃದ್ಧಾಪ್ಯ ಎಲ್ಲಿ ಜಾಸ್ತಿ ಆಗ್ತಿದೆಯೋ ಅದೆಲ್ಲ ವಿಕಸಿತ ಸಮಾಜ. ಮತ್ತೆ ವಿಕಸಿತ ಲೈಫಲ್ಲಿ ಆವ್ರೇಜ್ ಲೈಫ್ ಎಕ್ಸ್ಪೆಕ್ಟೆನ್ಸಿ ಕೂಡ ಜಾಸ್ತಿ ಆಗಿದೆ.
ಹ್ಮ್
ದಕ್ಷಿಣದ ಲೈಫ್ ಎಕ್ಸ್ಪೆಕ್ಟೆನ್ಸಿ ಬರ್ತಲ್ಲಿ ಉತ್ತರಕ್ಕಿಂತ 10ರಿಂದ 15% ಜಾಸ್ತಿ ಇದೆ. ಈಗ ನೀವು ನೋಡಬೇಕು ಯಾವ ರಾಜ್ಯನ ಯಾವ ರಾಜ್ಯದ ಜೊತೆ ಕಂಪೇರ್ ಮಾಡ್ತಿದ್ದೀರಾ ಅಂತ. ನಿಮ್ಗೆ 70 ವರ್ಷ ಆದಾಗ್ಲೂ ನಿಮಗೆ ವಯಸ್ಸಾಗಿಲ್ಲ ಅಂತ ಅನ್ಕೊಳ್ಳೋಕ್ಕಾಗುತ್ತಾ?
ಹ್ಮ್.
ಯಾವಾಗ ಅನ್ಕೋಬೇಕು? ನಿಮ್ಗೆ 45 ಆಗಿದೆ ಅಂದ್ರೆ ವಯಸ್ಸಾಗಿದೆ ಅಂತ ತಾನೇ. 70 ವರ್ಷಕ್ಕೆ ಸತ್ತೋಗಿರ್ತೀರಾ?
ವಯಸ್ಸಾಗೋಯ್ತು ಅಂತ.
ನೀವು 90ರ ತನಕ ಇರ್ತೀರಾ.
ಹ್ಮ್ ಹ್ಮ್.
ಯಾರು ಬೇಗ ಸಾಯ್ತಾನೋ, ಈಗ ಅವನು 70 ವರ್ಷ ಸರಿ ಅಲ್ವಾ?
70ರ ತನಕ ಚೆನ್ನಾಗಿರ್ತಾರೆ.
ಹೌದು ಕೂಡ. ಮೆಡಿಕಲ್ ಸೈನ್ಸಲ್ಲೂ ಇದೇ ಹೇಳುತ್ತೆ. ನಿಮ್ಮ ಪರ್ ಕ್ಯಾಪಿಟಲ್ ಇನ್ಕಮ್ ಜಾಸ್ತಿ ಇದೆ, ನಿಮ್ಮ ಆವರೇಜ್ ಲೈಫ್ ಜಾಸ್ತಿ ಇದೆ, ನಿಮ್ಮ ಎಜುಕೇಶನ್ ಜಾಸ್ತಿ ಇದೆ, ಫಾರಿನ್ ಎಕ್ಸ್ಪೋಜರ್ ಕೂಡ ಜಾಸ್ತಿ ಇದೆ, ಎಲ್ಲ ಇದೆ ನಿಮ್ಮ ಹತ್ರ, ಇನ್ಶೂರೆನ್ಸ್ ಇದೆ, ನೀವು ಮೋರ್ ಆರ್ ಲೆಸ್ ಡೆವಲಪ್ಡ್ ಪ್ಲೇಸಲ್ಲಿ ಇದ್ದೀರಾ, ಹೌದಲ್ವಾ? ಭಾರತ ಯಾವ ರೀತಿ ಅಂತಂದ್ರೆ ದಕ್ಷಿಣದಲ್ಲಿ ಇದೇ ತರ ಆಯ್ತು. ಗೋವಾದಲ್ಲಿ ನೀವು ಅವ್ರನ್ನ ಹೆಚ್ಚು ಕಮ್ಮಿ ಎಷ್ಟು ವಿಕಸಿತರಾಗಿದ್ದಾರೆ ಅಂತ ಅನ್ಕೊಂಡ್ರು ಪರ್ ಕ್ಯಾಪಿಟಲ್ ಇನ್ಕಮ್ ಅಲ್ಲೂ ಮತ್ತೆ ಬೇರೆ ಒಂದು ಇನ್ಕಮ್ಗಳಲ್ಲಿ ಕೂಡ ಅಲ್ಲಿ ನಿಮ್ಮನ್ನ ಮುದ್ಕ ಅನ್ನಕ್ಕಾಗಲ್ಲ.
ಹ್ಮ್
50 ಅಂದ್ರೆ ಮುದ್ಕ ಇಲ್ಲ ಅದ, 70 ಆದ್ರೂ ಮುದ್ಕ ಇಲ್ಲ ಅದ.
ಹ್ಮ್ ಹ್ಮ್ ಹ್ಮ್
ಅದು ನಾವು ಉತ್ತರ ಭಾರತೀಯರು ಕೂತ್ಕೊಂಡು 70 ವರ್ಷದ ನೋಡಿ ಹೇಳ್ತೀವಿ ಮುದ್ಕ ಆಗಿದ್ದಾನೆ ಅಂತ. ಮುದ್ಕ ಟ್ರಂಪಿಗೆ 70 ವರ್ಷ ಆಗಿದೆ, ಅವನು ರಾಷ್ಟ್ರಪತಿ ಆಗಿಲ್ವಾ ಅಲ್ಲಿ USA ನಲ್ಲಿ? ಯಾರು ಮುದ್ಕ?
ಹ್ಮ್
ಅವ್ನ್ ಮುದ್ಕ ಅನ್ಕೋತಿದ್ದಾನ ಅವನಿಗೆ?
ಹ್ಮ್.
ಅದೇನಿಲ್ಲ, ನಮ್ಮ ಹತ್ರ ಮಾತ್ರ ಈ ಥರ ಎಲ್ಲ ನಡೆಯುತ್ತೆ. ರಾಜನೀತಿಲಿ ಇವೆಲ್ಲ ಇರೋದಿಲ್ಲ ಮುದ್ಕರು ಅಂತ. ಮನುಷ್ಯ ಆರಾಮಾಗಿ ಇದ್ದಾನೆ ಅಂತಂದ್ರೆ, ಅವನಿಗೆ ಉಣ್ಣಕ್ಕೆ ತಿನ್ನಕ್ಕೆ ಎಲ್ಲ ಸಿಗ್ತಿದೆ ಅಂತಂದ್ರೆ, ಮತ್ತೆ ಮೆಡಿಸಿನ್ಸ್ ಎಲ್ಲ ಸಿಗ್ತಿದೆ ಅಂತಂದ್ರೆ ಮುದ್ಕ ಆಗಿರಲ್ಲ ಅವನು.
<laughs> ಆಗೋದಿಲ್ಲ.
ಈ ಮುದುಕನ್ ಬಗ್ಗೆ ಎಲ್ಲ ಮಾತಾಡೋದೀಗ ವ್ಯರ್ಥ, ಇದು ಅದು ಟಾಪಿಕ್ ಅಲ್ಲ ಈಗ.
ಅಂದ್ರೆ ಚಂದ್ರಬಾಬು ನಾಯ್ಡು ಅವರ ಹೇಳಿಕೆ ಏನು ಅಂದ್ರೆ, ಈ ಡಿಲಿಮಿಟೇಷನ್ನಲ್ಲಿ ಸ್ಥಾನಗಳ ಸಂಖ್ಯೆ ಏನಿದೆ ಕಡಿಮೆ ಆಗೋದ್ರ ಹೆದರಿಕೆ.
ಅದು ಅದು ಸಾಕು. ಅದೆಲ್ಲ ವೋಟ್ ಬ್ಯಾಂಕ್ಗೋಸ್ಕರ ಅವರು ಇದೆಲ್ಲ ಮಾಡಲೇಬೇಕಾಗುತ್ತಲ್ವಾ? ಅದೆಲ್ಲ ಆ ಥರದ ವಿಷಯ. ಆದರೆ ಅವ್ರು ರಾಜಕೀಯನ ಒಂದ್ ಕಡೆ ಇಟ್ಟು ನಾವು ಯೋಚನೆ ಮಾಡಿದ್ರೆ ಇದೆಲ್ಲ ಎಲ್ಲಿಂದನೂ ನಮಗೂ ಅಷ್ಟು ಸರಿ ಅನ್ಸಲ್ಲ. ಲೆಕ್ಕಾಚಾರ ನಿಜವಾಗ್ಲೂ ಕರೆಕ್ಟಾಗಿ ಸಾತ್ವಿಕ ರೀತಿಯಲ್ಲಿ ನಮ್ಮ ಯೋಚನೆನ ಒಂದೇ ರೀತಿ ಕರೆಕ್ಟಾಗಿ ಇಟ್ಕೊಂಡು ಅನುಶಾಸನ ಜೊತೆಗೆ ಸರಿಯಾದ ಕೆಲಸ ಮಾಡಿದ್ರೆ ನಾವು ಅವ್ರ ಸೀಟ್ಗಳ ಅನುಪಾತನ ಕಮ್ಮಿ ಮಾಡೋಣ.
ಆಚಾರ್ಯವರು, ಇನ್ನೊಂದು ಪ್ರಶ್ನೆ ಇದೆ. ಒಂದೇ ದೇಶದಲ್ಲಿ ಎರಡು ಸಮಾಜಗಳು ವಿಭಿನ್ನವಾಗಿವೆ. ದಕ್ಷಿಣ ಭಾರತದ ರಾಜ್ಯಗಳು ಇಷ್ಟು ಎಚ್ಚರಿಕೆಯಿಂದ ಜಾಗೃತವಾಗಿ ಕಾಲಕಾಲಕ್ಕೆ ತಕ್ಕಂತೆ ಬಲಿಷ್ಠವಾಗಿ ಮುನ್ನುಗ್ತಾ ಇದೆ. ಉತ್ತರ ಭಾರತದಲ್ಲಿ ಯಾವ ರೀತಿ ಸಮಸ್ಯೆ ಇದೆ ಈ ರೀತಿ ದುರ್ಬಲವಾಗೋದಕ್ಕೆ?
ಇದು ನೀವಂತೂ ಏನು ಕೇಳ್ತಿದ್ದೀರಾ? <laughs> ಇದಂತೂ ಇದೇ ನನಗೆ ಸಿಕ್ಕಾಪಟ್ಟೆ ಕಷ್ಟ. ಮತ್ತೆ ಇದನ್ನೇ ನಾನು ಉತ್ತರ ಭಾರತದ ಜನಗಳಿಗೆ ಅರ್ಥ ಮಾಡ್ಸಕ್ ಹೋದ್ರೆ ಅವ್ರು ಹೇಳ್ತಾರೆ, ಏನ್ ಹೇಳ್ತಿದ್ದ ನೀವನು? ನಾವು ಯಾವ ವಿಷಯನ ನಮ್ಮ ಸಂಸ್ಕೃತಿ ಅಂತೀವಿ, ಅದು ವಾಸ್ತವಿಕ ಧರ್ಮದಿಂದ ತುಂಬಾ ದೂರ ಬಂದ್ಬಿಟ್ಟಿದೆ. ಮತ್ತೆ ನಾವು ಯಾವುದನ್ನ ಧರ್ಮ ಅಂತೀವೋ ಆ ಲೋಕ ಧರ್ಮ ದರ್ಶನದಿಂದ ಬಹಳ ದೂರ ಬಂದಿದೆ. ಇದೇ ಸಮಸ್ಯೆ ಉತ್ತರ ಭಾರತದ್ದು. ಮತ್ತೆ ಉತ್ತರ ಭಾರತ ಸಿಕ್ಕಾಪಟ್ಟೆ ರಫ್ ಮತ್ತೆ ಕಠಿಣ ದಕ್ಷಿಣ ಭಾರತದವರಿಗಿಂತ ಹೋಲ್ಸಿದ್ರೆ.
ಆಗಿದೆ.
ಹಾಗಾಗಿನೇ ಇವರು ಬದಲಾವಣೆನ ಸ್ವೀಕಾರ ಮಾಡ್ಕೋತಿಲ್ಲ. ಎಲ್ಲಿ ರಿಫಾರ್ಮ್ ಮೂವ್ಮೆಂಟ್ಸ್ ಆಯ್ತಲ್ಲ, ನಮಗೆಲ್ಲ ಗೊತ್ತಿದೆ. ಹೀಗೆ 250 ವರ್ಷಗಳ ಹಿಂದೆ ಭಾರತದಲ್ಲಿ ಸುಧಾರಣೆ, ಸಾಮಾಜಿಕ ಸುಧಾರಣೆ ಅಂತ ಕಾರ್ಯಕ್ರಮ, ಆಂದೋಲನ ಎಲ್ಲ ನಡೀತಿತ್ತು. ಅದು ಜಾಸ್ತಿಯಾಗಿ ನಡೆದಿದ್ದೇ ದಕ್ಷಿಣದಲ್ಲಿ ಅಥವಾ ಬೇರೆ ಅಂದ್ರೆ ಪಶ್ಚಿಮದಲ್ಲಿ, ಮಹಾರಾಷ್ಟ್ರದಲ್ಲಾಯ್ತು, ಮತ್ತೆ ಸ್ವಲ್ಪ ಸ್ವಲ್ಪ ಬಂಗಾಳದಲ್ಲಾಯ್ತು.
ಬೆಂಗಾಲ್ನಲ್ಲಿ.
ಆದರೆ ನಮ್ಮ ಹಿಂದಿ ಹಾರ್ಟ್ಲ್ಯಾಂಡ್ ಇತ್ತಲ್ಲ, ಅದು ಸುಧಾರಣೆಯಿಂದ ವಂಚಿತರಾಗ್ಬಿಡ್ತು. ಅದು ಸಾಮಾಜಿಕ ಸುಧಾರಣೆ, ಧಾರ್ಮಿಕ ಸುಧಾರಣೆ ಆಗ್ಲೇ ಇಲ್ಲ. ಮತ್ತೆ ಇದೇ ಕಾರಣ ನಾವು ಹಿಂದೆ ಉಳಿದ್ಬಿಟ್ವಿ. ಯಾಕಂದ್ರೆ ನಾವು ಹೇಳ್ತೀವಲ್ಲ, ಭಾರತದ ಪರ್ ಕ್ಯಾಪಿಟಾ ಇನ್ಕಮ್ $2,400 ಇದೆ. ಅದರಲ್ಲಿ UP ಮತ್ತು ಬಿಹಾರ್ ಮುಂದೆ ಬಂತು. UP ಮತ್ತು ಬಿಹಾರದಲ್ಲಿ ಅದರಲ್ಲಿ ನಾನ್ ರೆಸಿಡೆಂಟ್ UP ಮತ್ತು ನಾನ್ ರೆಸಿಡೆಂಟ್ ಬಿಹಾರದವ್ರನ್ನ ತೆಗೆದ್ಬಿಟ್ರೆ
ಆಗ ಇನ್ನೂ ಕಡಿಮೆ ಆಗುತ್ತೆ.
ಅವಾಗ $1,000 ಕೂಡ ಉಳಿಯೋದಿಲ್ಲ. ನಾವು ತುಂಬ ಬೇಜಾರಾಗುತ್ತೆ, ಹೇಳೋಕೆ ಕಷ್ಟ ಆಗ್ತಿದೆ, ಆದರೆ ಹೇಳ್ಬಿಡ್ತೀನಿ, ನಾವು ಪ್ರಪಂಚದ ಸ್ಲಮ್ ಉತ್ತರ ಭಾರತ.
ಉತ್ತರ ಭಾರತ
ಮತ್ತು ನಾನು ಉತ್ತರ ಭಾರತೀಯನೇ, ನನಗೂ ಹೇಳ್ಕೊತಿದ್ದೀನಿ, ನಾವು ಪ್ರಪಂಚದ ಸ್ಲಮ್. ಆದರೆ ನನಗೆ ಹೆಮ್ಮೆ ತುಂಬ ಇದೆ, ನಮ್ಮ ಗೌರವಾನ್ವಿತ ಪರಂಪರೆ ಅದು ಇದು. ದಕ್ಷಿಣ ಭಾರತ ಹೇಳ್ತು ಬದಲಾವಣೆಗೆ ಸುಧಾರಣೆಗೆ ಸಿದ್ಧವಾಗಿದ್ದೀವಿ ಅಂತ. ದಕ್ಷಿಣ ಭಾರತದಲ್ಲಿ ಕಟ್ಟಾಳುತನ ತುಂಬ ಇತ್ತು. ನೀವು ತಮಿಳ್ನಾಡಿಗೆ ಹೋಗಿ ನೀವು ದೇವಾಲಯ ಪ್ರವೇಶ ಚಳವಳಿನ ನೋಡಿ, ಕೇರಳದ್ದು, ಅದು ಉತ್ತರ ಭಾರತದಲ್ಲಿ ಏನ್ ಬರುತ್ತೆ ಅಂಥದ್ದು ರೂಢಿವಾದ, ಅಂಧವಿಶ್ವಾಸ ಮತ್ತು ಸಾಮಾಜಿಕ, ಧಾರ್ಮಿಕ ಮತ್ತು ಜಾತಿ ಆಧಾರಿತ ಶೋಷಣೆ, ಅದು ತಮಿಳ್ನಾಡು ಕೇರಳದಲ್ಲಿ ತುಂಬಾನೇ ಇತ್ತು.
ಸಾಮಾಜಿಕ
ಅಯ್ಯೋ ದೇವ್ರೆ! ಆದ್ರೆ ಅವರು ಸುಧಾರಿಸಿದ್ರು. ಏನ್ ಸುಧಾರಿಸಿದ್ರು, ಏನ್ ಸುಧಾರಿಸಿದ್ರು? ಉತ್ತರ ಭಾರತ ಸುಧಾರಣೆನ ತಿರಸ್ಕರಿಸ್ಬಿಡ್ತು. ನಾವು ಹಳೇ ಪಿತೂರಿಯ ಪಿತೂರಿ ಕಾರ್ಯಕ್ರಮಗಳಿಗೆ ಅಂಟ್ಕೊಂಡು ಕುತ್ಕೊಂಡ್ಬಿಟ್ಟಿದೀವಿ. ಮತ್ತೆ ಆ ಪಿತೂರಿ ಕಾರ್ಯಕ್ರಮಗಳು ನಾನು ಹೇಳ್ತಾ ಇದ್ದೀನಿ, 2-3 ದಶಕದಲ್ಲಿ ಅವು ಇನ್ನಷ್ಟು ಹೆಚ್ಚಾಗಿದ್ದಾವೆ. ಹೊಸ ಹೊಸ ಬಾಬಾಗಳು ಹುಟ್ಕೊಳ್ತಿದ್ದಾರೆ. ಅದರಲ್ಲಿ ಯಾರೋ ಒಬ್ರು ದಕ್ಷಿಣದವ್ರು ಇದ್ದೇ ಇರ್ತಾರೆ. ಒಬ್ಬ ದಕ್ಷಿಣ ಭಾರತೀಯ ಇದ್ರು ಅವ್ರನ್ನ ಭಾರತದಿಂದನೇ ಹೋಗ್ಬಿಟ್ರು, ಓಕೆನಾ? ಅವ್ರು ಹೋಗಿ ಎಲ್ಲೋ ಒಂದು ದ್ವೀಪದಲ್ಲಿ ಈಗ ಇದ್ದಾರೆ. ಬೇರೆ ಯಾರ್ಯಾರು ಇದಾರಲ್ವ ಈಗ ಭಾರತನ ಹಿಂದೆ ತಳ್ತಾ ಇರುವಂಥವ್ರು, ಅವರೆಲ್ಲ ಉತ್ತರ ಭಾರತದವರು. ಎಷ್ಟು ರಿಗ್ರೆಸಿವ್ ಕೆಲಸ ನಡೀತಿದೆಯಲ್ಲ ಅದೆಲ್ಲ ಉತ್ತರ ಭಾರತದಲ್ಲೇ ನಡೀತಿದೆ. ನಾವೆಲ್ಲ ಅದಕ್ಕೆ ಸಾಥ್ ಕೊಡ್ತಾ ಇದ್ದೀವಿ. ಶಿಕ್ಷಣದ ಮೇಲೆ ಗಮನ ಕೊಡ್ಲಿಲ್ಲ ನಾವು ಉತ್ತರ ಭಾರತದವರು. ದಕ್ಷಿಣ ಭಾರತದವರು ಶಿಕ್ಷಣದ ಮೇಲೆ ಗಮನ ಕೊಟ್ಬಿಟ್ರು. ಇದೇ ಕಾರಣ ಅವಾಗ IT hub ಆಯ್ತಲ್ಲ, ಅವಾಗ ನಂಬರಲ್ಲಿ ಲಕ್ನೋ ಇರಲಿಲ್ಲ, ಗುರ್ಗಾವ್ ಇರಲಿಲ್ಲ, ಚಂಡೀಗಢ ಕೂಡ ಇರಲಿಲ್ಲ.
ನಾರ್ತ್ ಯಾವುದೂ ಆಗಿಲ್ಲ.
ನಂಬರ್ ಬಂದಿದ್ದು ಬೆಂಗಳೂರ್ದು, ಮತ್ತೆ ಹೈದರಾಬಾದ್ದು, ಆಮೇಲೆ ಪುಣೆದು, ಮತ್ತೆ ಆಮೇಲೆ ಮುಂಬೈದು. ಯಾಕಂದ್ರೆ ಇಂಟರ್ನ್ಯಾಷನಲ್ ಕೆಲಸ ಆಗಬೇಕು, ಓದಿ ಬರ್ದಿರೋ ಕೆಲಸ ಆಗಬೇಕು. ಉತ್ತರ ಭಾರತದಲ್ಲಿ ಏನಾಗುತ್ತೆ? ಯಾಕಂದ್ರೆ ಜನಸಂಖ್ಯೆ ಉತ್ತರ ಭಾರತದಲ್ಲೇ ಜಾಸ್ತಿ ಇರೋದು. ನೀವು ಇಂಜಿನಿಯರಿಂಗ್ ಕಾಲೇಜ್ಗಳೆಲ್ಲ ನೋಡಿ, ಎಷ್ಟು ತಮಿಳ್ನಾಡಲ್ಲಿದ್ದಾವೋ ಮತ್ತೆ ತೆಲಂಗಾಣದಲ್ಲಿದ್ದಾವೋ. ಉತ್ತರ ಪ್ರದೇಶ ಇಷ್ಟು ದೊಡ್ಡ ರಾಜ್ಯ, 20 ಕೋಟಿ ದಾಟ್ತು. ನಾವು ಅವ್ರ ಹತ್ರ ಹೋಗೋಕೆ ಸಾಧ್ಯ ಆಗಿಲ್ಲ. ನೀವೇನಾದ್ರೂ ಇನ್ಫೋಸಿಸಿಗೆ ಹೋದ್ರೆ, ಇನ್ಫೋಸಿಸಿಗೆ ಹೋಗಿ ನೋಡಿದ್ರೆ ಅದರಲ್ಲಿ ದಕ್ಷಿಣ ಭಾರತದವರು ಎಷ್ಟಿದ್ದಾರೆ ಅಂತ ನೀವು ತಲೆ ಕೆಟ್ಟು ಹೋಗ್ಬಿಡುತ್ತೆ ನಿಮಗೆ. ನೀವು ಪ್ರಪೋರ್ಷನ್ ರೇಷಿಯೋ ನೋಡಿದ್ರೆ ಅಲ್ಲಿ ದಕ್ಷಿಣ ಭಾರತದವರೇ ಹೆಚ್ಚಿರ್ತಾರೆ. ನೀವು ನೋಡ್ತೀರಾ, ಈ ಓವರ್ಸೀಸ್ ಇಂಡಿಯನ್ ಕಮ್ಯುನಿಟಿ ಇದೆಯಲ್ಲ, ಅದರಲ್ಲಿ ಉತ್ತರ ಭಾರತದವ್ರು ಎಷ್ಟು ಜನ ಇದ್ದಾರೆ? ಕೆನಡಾ ಬಿಡಿ ಪಂಜಾಬಿಗಳಿದ್ದಾರೆ, ಕೆನಡಾ ಬಿಡಿ ಅಮೆರಿಕ ಹೋಗಿ, ಯುರೋಪ್ ಹೋಗಿ, ಅಲ್ಲೆಲ್ಲ ನೋಡಿ, ಅಲ್ಲೆಲ್ಲ ಓವರ್ಸೀಸ್ ಕಮ್ಯುನಿಟಿ ನೋಡ್ಬಿಟ್ರೆ ಅಲ್ಲೆಲ್ಲ ನಿಮಗೆ ಸೌತ್ ಇಂಡಿಯನ್ಸೇ ಕಾಣೋದು. ಯಾಕಂದ್ರೆ ಅವರು ಶಿಕ್ಷಣದ ಮೇಲೆ ಗಮನ ಕೊಟ್ರು. ನಾವು ರೂಢಿ ಮತ್ತೆ ಪರಂಪರೆ ನೋಡ್ಕೊಂಡು ಹೋದ್ವಿ. ನಾವು ಹಿಂಗೆ ಇರ್ತೀವಿ ಯಾವಾಗ್ಲೂ, ನಾವ್ ಇಲ್ಲಿ ತನಕ ಹೆಂಗಿದ್ವೋ ಹಂಗೆ ಇರ್ಬೇಕು ಮುಂದೆನೂ, ನಾವು ಬದಲಾಗಲ್ಲ.
ಈಗ ಇನ್ನೊಂದು ಪ್ರಶ್ನೆ, ನೀವು ಹೇಳ್ತೀರಿ ವಿಧಾನಸಭೆಯಲ್ಲಿ ಸ್ಥಾನಗಳ ಸಂಖ್ಯೆಯನ್ನು ಹೆಚ್ಚಿಸಿ ಡಿಲಿಮಿಟೇಷನ್ ಮಾಡಿ 2051ರಲ್ಲಿ ಲೋಕಸಭೆಯಲ್ಲಿ ಸ್ಥಾನಗಳ ಸಂಖ್ಯೆಯನ್ನು ಹೆಚ್ಚಿಸಬೇಕು ಬೇಡವು ಅಂತ ಆವಾಗ ನಿರ್ಧರಿಸೋಣ.
ಹಾ ಹಾ
ಅಲ್ಲಿವರೆಗೂ ಉತ್ತರ ಭಾರತ ದಕ್ಷಿಣ ಭಾರತದ ಹಾಗೆ ಸುಧಾರಣೆ ಆಗಬೇಕು ಅಂತ.
ಹಾ
ಆದರೆ ಉತ್ತರ ಭಾರತದಲ್ಲಿ ಹಲವು ವರ್ಷಗಳಿಂದ ಹೆಚ್ಚಾಗಿ ಪ್ರಚಾರವಾಗ್ತಿರೋದೇನೆಂದ್ರೆ ಜನಸಂಖ್ಯೆಯನ್ನು ಹೆಚ್ಚಿಸ್ಕೊಳ್ಳಿ, ಹೆಚ್ಚಿಸ್ಕೊಳ್ಳಿಲ್ಲ ಅಂತಂದ್ರೆ ನಿಮ್ಮ ಅಸ್ತಿತ್ವಕ್ಕೆ ಅಪಾಯ ಅಂತ ಹೇಳ್ತಿದ್ರು. ಜನಸಂಖ್ಯೆ ಹೆಚ್ಚಿಗೆ ಆದಷ್ಟು ನಿನಗೆ ಉಪಯೋಗ ಅಂತ ಹೇಳ್ತಿದ್ರು. ನೀವು ಈಗ ಇಲ್ಲಿ ಸಮಯ ನೋಡಿಕೊಂಡು ಸುಧಾರಣೆ ಬಗ್ಗೆ ಏನು ಮಾತಾಡ್ತಾ ಇದ್ದೀರಿ, ಅದಕ್ಕೆ ವಿರುದ್ಧವಾಗಿ ಈ ವ್ಯವಸ್ಥೆ ಏನಿದೆ ಅದು ಕೆಲಸ ಮಾಡ್ತಾ ಇದೆ.
ನೀವು ನನ್ನ ಹತ್ರ ಇಸ್ರೇಲ್ ಬಗ್ಗೆ ಮಾತಾಡಿದಿರಿ. ವಿಶ್ವದಲ್ಲಿ ಎಷ್ಟು ಯಹೂದಿಗಳಿದ್ದಾರೆ ಹೇಳಿ?
ಸರಿ, 1 ಕೋಟಿ ಜನ.
ಅವರು 73 ಲಕ್ಷ ಇಡೀ ವಿಶ್ವವನ್ನ ಆಳ್ತಾ ಇದ್ದಾರೆ ಈಗ. ನಾವ್ಯಾಕೆ ಜನಸಂಖ್ಯೆ ಹೆಚ್ಚಿಸ್ಕೊಳ್ಬೇಕು? ನಾವು ಏನಕ್ಕೆ ಹೆಚ್ಚಿಸ್ಕೋಬೇಕು? ಹಿಂದೂಗಳಿಗೆ ಜನಸಂಖ್ಯೆ ಹೆಚ್ಚಿಸ್ಕೊಳ್ಳಿ ಅಂತಾರೆ, ಮುಸ್ಲಿಮರಿಗೂ ಹೇಳ್ತಾರೆ ನೋಡಿ ನೀವು ಜನಸಂಖ್ಯೆ ಹೆಚ್ಚಿಸ್ಕೊಳ್ಳಿ, ಅವಾಗ ನಿಮ್ಗೆ ಎಲ್ಲ ಸಿಗುತ್ತೆ ಅಲ್ಲಿ, ಅವಾಗ ನಮಗೂ ಒಳ್ಳೇದಾಗುತ್ತೆ, ಎಲ್ಲ ತಗೊಳ್ಳಿ. ಹಿಂದೂಗಳು ಹೇಳ್ತಿದ್ದಾರೆ ಈಗ ಜನಸಂಖ್ಯೆ ಹೆಚ್ಚು ಮಾಡಿ ಹೆಚ್ಚು ಮಾಡಿ ಅಂತ. ಏನ್ ಜನಸಂಖ್ಯೆ ಹೆಚ್ಚಿಸ್ಕೊಳ್ಳೋದು? ಸಿಂಹಗಳು ಎಷ್ಟಿದಾವೆ? 73 ಲಕ್ಷ ಯಹೂದಿಗಳು ಇಡೀ ವಿಶ್ವನ ಆಳ್ತಿದ್ದಾರೆ, ಬರೀ 73 ಲಕ್ಷ.
ಜನಸಂಖ್ಯೆ ಹೆಚ್ಚಿಸ್ಕೊಂಡು ಏನ್ ಮಾಡ್ತೀರಾ? 120 ಕೋಟಿ ಇದ್ದೀರಾ ಈಗ, ಸುರಕ್ಷತೆ ಇಲ್ಲ. ಮತ್ತೆ 120 ಕೋಟಿ ಜನರಿದ್ರು ಸುರಕ್ಷತೆ ಫೀಲ್ ಆಗ್ತಿಲ್ಲ ಅಂತಂದ್ರೆ 500 ಕೋಟಿ ಆದ್ರೆ ಬರುತ್ತಾ ಅವಾಗ?
ಹ್ಮ್.
ನೀವು ಇಡೀ ಜಗತ್ತಿನ ಗ್ರೋತ್ ರೇಟ್ ನೋಡಿದ್ರೆ ಯಾವ ಗ್ರೋತ್ ರೇಟಲ್ಲಿ ಜನಸಂಖ್ಯೆ ಬೆಳೀತಿದೆ ಅಂತ, ಮತ್ತೆ ಹಿಂದೂಗಳ ಜನಸಂಖ್ಯೆ ಬೆಳವಣಿಗೆ ದರನೂ ನೋಡ್ಬೇಕು. ಹಿಂದೂ ಈಗಲೂ ಕೂಡ ಪ್ರಪಂಚದ ಆವರೇಜ್ ಗ್ರೋತ್ ರೇಟ್ಗಿಂತ ಜಾಸ್ತಿನೇ ಬೆಳೀತಾ ಇದೆ ಜನಸಂಖ್ಯೆ. ಹಾ ಹೌದು, ಮುಸ್ಲಿಮರು ಇನ್ನೂ ಜಾಸ್ತಿಯಾಗಿ ಬೆಳೀತಿದ್ದಾರೆ, ಹೌದು.
ಹ್ಮ್ ಹ್ಮ್ ಹ್ಮ್.
ಆದ್ರೆ ಇದ್ರ ಅರ್ಥ ಏನಂದ್ರೆ, ಇವಾಗಿಂದ 50 ವರ್ಷಗಳ ಹಿಂದೆ ವಿಶ್ವದ ಜನಸಂಖ್ಯೆಯಲ್ಲಿ ಹಿಂದೂಗಳ ಪ್ರಮಾಣ ಎಷ್ಟಿತ್ತೋ ಈಗಲೂ ಕೂಡ ಅದೇನೂ ಕಡಿಮೆ ಆಗಿಲ್ಲ, ಸ್ವಲ್ಪ ಜಾಸ್ತಿನೇ ಆಗಿದೆ. ಬರೋ ಮುಂದಿನ 30 ವರ್ಷದಲ್ಲೂ ಕಡಿಮೆ ಏನಾಗೋದಿಲ್ಲ. ಮತ್ತೆ ಏನಾದ್ರೂ 0.1% ಅಥವಾ 0.2% ಬದಲಾದ್ರೂ ಕೂಡ ಅದರಿಂದ ಏನಾಗುತ್ತೆ? ಸಂಖ್ಯೆ ಪ್ರಶ್ನೆ ಅಲ್ಲ, ನಾವು ಪ್ರಾಣಿಗಳಲ್ಲ, ಮನುಷ್ಯತ್ವ ಮುಖ್ಯ. ನಾವು ಮನುಷ್ಯರು.
ಹ್ಮ್.
ಒಬ್ಬ ವ್ಯಕ್ತಿ ವಿದ್ಯಾವಂತ, ಬುದ್ಧಿವಂತ, ವೀರ, ಜಾಗೃತ 100 ಮೂರ್ಖರಿಗಿಂತ ಶ್ರೇಷ್ಠ ಅವನು. ನಮಗೆ 100 ಮೂರ್ಖರು ಬೇಕಿಲ್ಲ. ನಾನು ಮತ್ತೆ ಹೇಳ್ತಿದ್ದೀನಿ, 73 ಲಕ್ಷ ಯಹೂದಿಗಳು ಪ್ರಪಂಚನ ಆಳ್ತಿದ್ದಾರೆ. ನೀವು ಜೈನರನ್ನ ನೋಡಿ, ಸಿಖ್ರನ್ನ ನೋಡಿ, ಅವ್ರ ಸಂಖ್ಯೆ ಎಣಿಸ್ತಿದಾರಾ? ಜೈನರು ಎಷ್ಟೊಂದು ಕಮ್ಮಿ ಇದ್ದಾರೆ, ಸಿಖ್ರು ಎಷ್ಟೊಂದು ಕಮ್ಮಿ ಇದ್ದಾರೆ. ಮತ್ತೆ ಅವರ ಪಾಪ್ಯುಲೇಷನ್ ಗ್ರೋತ್ ರೇಟ್ ಇದೆಯಲ್ಲ, ಅದು ಮುಸ್ಲಿಂ ಮತ್ತೆ ಹಿಂದೂಗಳಿಗಿಂತ ಕಡಿಮೆ ಇದೆ. ಅವರಿಗೇನು ತೊಂದರೆ ಆಗ್ತಿಲ್ಲ, ಅವ್ರೇನು ಹೇಳ್ತಿಲ್ಲ ಜನಸಂಖ್ಯೆ ಜಾಸ್ತಿ ಮಾಡಿ ಜಾಸ್ತಿ ಮಾಡಿ ಅಂತ. ಏನಿದು? ನೆಮ್ಮದಿಯಿಂದ ಬದುಕಬೇಕು. ತುಂಬಾ ಕುರಿಗಳ ತರ ಜೀವನ ಮಾಡೋದ್ರಲ್ಲಿ ಏನಿದೆ ನಿಮ್ಗೆ?
ಹ್ಮ್.
ಆದ್ರೆ ಹೌದು, ಅದ್ರಲ್ಲಿ ಒಂದು ವಿಷಯ ಖಂಡಿತ ಬರುತ್ತೆ. ಜನ ಎಣಿಕೆಯಲ್ಲಿ ಎಷ್ಟು ತಲೆ ಇದಾವೆ ಅಂತ ಲೆಕ್ಕ ಹಾಕ್ತಾರೆ, ತಲೆ ಒಳಗೇನಿದೆ ಅಂತಲ್ಲ. ಇದು ನನಗೆ ಗೊತ್ತಿದೆ, ಇದು ದೊಡ್ಡ ಸಮಸ್ಯೆ. ಈ ಸಮಸ್ಯೆಗೆ ಒಂದು ಪರಿಹಾರ ಹುಡುಕ್ಬೇಕಾಗಿದೆ. ಅದ್ರ ಬಗ್ಗೆ ನಾವು ಯಾವಾಗಾದ್ರೂ ಬೇರೆ ಚರ್ಚೆನೆ ಮಾಡ್ಬೋದು. ನಾನು ಆ ಸಮಸ್ಯೆನ ಅಕ್ನಾಲೆಡ್ಜ್ ಮಾಡ್ತೀನಿ.
ಈಗ ಆಚಾರ್ಯವರು ಹೇಳಿದ್ರು, ಇಕ್ಬಾಲ್ ಹೇಳಿದಂತೆ ಜನಸಂಖ್ಯೆಯಿಂದ ಆಳ್ವಿಕೆ ನಡೆಯುತ್ತೆ, ಗುಣಮಟ್ಟದಿಂದ ಅಲ್ಲ ಅಂತ. ಆಚಾರ್ಯವರು ಹೇಳಿದ್ದನ್ನ ನೀವು ಕೇಳಿದ್ರಿ. ಶಿಕ್ಷಣ, ಸಾಮರ್ಥ್ಯ, ಸಂಪತ್ತು ಇದರ ಮೇಲೆ ಒತ್ತು ನೀಡಿ. ಇದರ ಮೇಲೆ ಒತ್ತು ನೀಡಿದ್ರೆ ಒಂದು ಸಿಂಹದಂತಹ ಸಮಾಜ ನಿರ್ಮಾಣ ಆಗುತ್ತೆ. ಅಸಹಾಯಕ, ದೌರ್ಬಲ್ಯ, ದುರ್ಬಲ, ಬಡತನ ಈ ಥರ ಸಮಾಜವನ್ನು ನಿರ್ಮಿಸಿ ಜನಸಂಖ್ಯೆಯನ್ನು ಹೆಚ್ಚಿಸಿಕೊಂಡ್ರೂ ಕೂಡ ನಿಮ್ಮ ಪ್ರಭಾವ ಹೆಚ್ಚಾಗುವುದಿಲ್ಲ. ಇತಿಹಾಸ ನಿಮ್ಮನ್ನು ನೆನಪಿಸ್ಕೊಳ್ಳೋದಿಲ್ಲ.
ರಾಣಾ ಅವರೇ, ಏನಾಗುತ್ತೆ, ನಾವು ಗುಲಾಮರಾಗಿದ್ದಾಗ ಅವಾಗ್ಲೂ ನಮ್ಮ ಜನಸಂಖ್ಯೆ ನಮ್ಮನ್ನು ಆಳಿದವರಿಗಿಂತ 100 ಪಟ್ಟು ಹೆಚ್ಚಿತ್ತು. ಆದ್ರೂ ನಮ್ಮನ್ನು ಆಳಿದ್ರು. ಜನಸಂಖ್ಯೆಯಿಂದ ನಮಗೆ ರಕ್ಷಣೆ ಸಿಕ್ತಾ? ಅವ್ರ ಬಳಿ ತಂತ್ರಜ್ಞಾನ ಇತ್ತು, ವಿಜ್ಞಾನ ಇತ್ತು, ಅವ್ರ ಹತ್ರ ಧೈರ್ಯ ಇತ್ತು, ಸಂಶೋಧನೆ ಇತ್ತು. ಇವುಗಳೆಲ್ಲ ಸೇರಿ ಒಂದು ಜನಾಂಗನ ಬಲಿಷ್ಠ ಮಾಡುತ್ತೆ. ಅದನ್ನ ನಾವು ಮಾತಾಡ್ತಿಲ್ಲ. ನಾವು ಬರೀ ಹೇಳ್ತಿದ್ವಿ ಜನಸಂಖ್ಯೆ ಹೆಚ್ಚಿ ಹೆಚ್ಚಿ. 1757ರಲ್ಲಿ ಪ್ಲಾಸಿ ಯುದ್ಧದಲ್ಲಿ ನಿಮ್ಮ ಸೈನ್ಯ ಆಂಗ್ಲರಿಗಿಂತ 17 ಪಟ್ಟು ಹೆಚ್ಚಿತ್ತು. ನೀವು ಗೆದ್ರ ಅಲ್ಲಿ? ಇಲ್ಲ ಅಲ್ವಾ? ಸೋತ್ರಿ ತಾನೆ? ಎಷ್ಟು ಸಂಖ್ಯೆಯಲ್ಲಿದ್ರೂ ಪರವಾಗಿಲ್ಲ. ಒಂದು ಮಿಸೈಲ್, ಇಸ್ರೇಲ್ನ ಒಂದು ಮಿಸೈಲ್ ಇರಾನ್ನ ಸಂಪೂರ್ಣ ಜನಸಂಖ್ಯೆ ಮೇಲೆ ಪ್ರಭಾವ ಬೀರುತ್ತೆ.
ಹ್ಮ್. ಹ್ಮ್.
ಇಸ್ರೇಲಿನ ಜನಸಂಖ್ಯೆ ಇಲ್ಲ, ಇರಾನಲ್ಲಿ ಜನಸಂಖ್ಯೆನೂ ಇದೆ, ವಿಸ್ತೀರ್ಣನೂ ಜಾಸ್ತಿ ಇದೆ. ಏನಾಗುತ್ತೆ ಅದರಿಂದ? ಈಗ ಏನ್ ಮಾಡ್ತಾರೆ? ಅಷ್ಟು ಜನಸಂಖ್ಯೆ ಇಟ್ಕೊಂಡು ಏನ್ ಮಾಡ್ತೀರಾ? ಅಷ್ಟು ಕ್ಷೇತ್ರ ಬಲ ಇಟ್ಕೊಂಡು ಏನ್ ಮಾಡ್ತೀರಾ? ಮುಖ್ಯವಾಗಿ ಏನು ಅಂತಂದ್ರೆ ಮನುಷ್ಯ ಹೇಗಿದ್ದಾನೆ, the quality of the human being, ನಾವು ಅದನ್ನ ಸುಧಾರಿಸ್ಕೋಬೇಕು. ನಾವು ಕ್ವಾಲಿಟಿ ಬಿಟ್ಟು ಕ್ವಾಂಟಿಟಿನ ನೋಡ್ತಾ ಇದೀವಿ.
ಚರ್ಚೆ ಡಿಲಿಮಿಟೇಷನ್ ಬಗ್ಗೆ ಆಗಿತ್ತು. ಡಿಲಿಮಿಟೇಷನ್ ಬಗ್ಗೆ ಮಾತಾಡ್ತಾ ಅದು ಉತ್ತರ ಭಾರತದ ಸಮಾಜ ಮತ್ತು ಮಾನಸಿಕತೆಯ ಬಗ್ಗೆ ಚರ್ಚೆ ಆಯಿತು. ಹಾಗೆ ಈ ವಿಷಯವಾಗಿ ಕೆಲವು ವಿಚಾರಗಳ ಬಗ್ಗೆ ನಾವು ಗಂಭೀರವಾಗಿ ಯೋಚಿಸುವಂತಹ ಸಮಯ ಬಂದಿದೆ, ಯೋಚನೆ ಮಾಡಲೇಬೇಕು. ಆಚಾರ್ಯವರೇ, <laughs> ನಿಮಗೆ ತುಂಬ ಧನ್ಯವಾದಗಳು. ಈ ಚರ್ಚೆ ನಿಜವಾಗ್ಲೂ ತುಂಬಾ ಅರ್ಥಪೂರ್ಣವಾಗಿತ್ತು. ಹಾಗೆ ಪ್ರೇಕ್ಷಕರು ಆಚಾರ್ಯವರು ಹೇಳಿದಂತಹ ವಿಷಯಗಳನ್ನು ಮತ್ತೆ ಮತ್ತೆ ನೋಡಿ ನೆನಪಿಟ್ಕೊಳ್ಬೇಕು.